ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಅನ್ಕೊಳ್ಳಿ ಸೂಪರ್. ಆ್ಯಂಡ್ ತುಂಬ ದಿನ ಆಯ್ತಲ್ಲ ವ್ಲಾಗ್ ಮಾಡಿ. ಹೌದು, ಒಂದು ಫೈವ್ ಟು ಸಿಕ್ಸ್ ಡೇಸ್ ಆಯಿತು. ಯಾಕೆಂದರೆ ನಾನು ಸ್ವಲ್ಪ ಸಖತ್ ಬೇಜಾರಲ್ಲಿದ್ದೆ. ಯಾಕೆ ಏನು ಎಲ್ಲದೂ ಕಾರಣಗಳು ಹೇಳ್ತೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬಂದ್ಲು ಮಿಟ್ಟು, ಸಾರಿ ಸಾರಿ ಮಿಂಚು. ಆ್ಯಂಡ್ ಫ್ರೆಂಡ್ಸ್, ಇವಾಗ ನಿನ್ನೆ ಮೊನ್ನೆ ಎಲ್ಲ ಫುಲ್ ಟ್ರಾವೆಲ್, ಬ್ಯಾಂಗ್ಳೂರ್ ಹೋಗ್ಬೇಕಿತ್ತು, ನಾನು ಹೋಗಿ ಬಂದೆ. ನೈಟ್ ಹೋದ್ವಿ. ನೈಟ್ ಬಾ ಸಖತ್ ಸುಸ್ತಾಗ್ಬಿಟ್ಟಿದೆ ನನಗೆ. ಸೊ ಇವತ್ತು ಅದಕ್ಕೆ ತುಂಬ ಲೇಟಾಗಿ ಎದ್ದು ಇವಾಗ ಲೇಟಾಗಿ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಹೊರಗಡೆ ಏನು ಕಸ ಹೊಡೆದು ರಂಗೋಲಿ ಹಾಕಿಲ್ಲ. ಹಾಗೆ ಇವಾಗ ತಿಂಡಿ ಕೂಡ ಮಾಡಬೇಕು. ನಮ್ಮ ಮಿಂಚುನು ಕೂಡ ಎದ್ದಾಯಿತು. ನಾನೇ ಲೇಟಾಗಿ ಎದ್ದಿದ್ದೀನಿ ಅಂದರೆ ಮತ್ತೆ ಅವಳು ಎದ್ದು ಬಿಡ್ತಾಳೆ. ಸೊ ಫ್ರೆಂಡ್ಸ್, ಏನಾಯ್ತು ಅಂತಂದರೆ ಮೊನ್ನೆ ರಾತ್ರಿ ಹೋದ್ವಿ. ಆ್ಯಂಡ್ ನಿನ್ನೆ ಸಂಜೆ ಒಳಗಡೆ ಮತ್ತೆ ಎಲ್ಲಿದ್ವಿ, ಹೋಗಿ ಕೆಲಸಗಳು ಮುಗಿಸ್ಕೊಂಡ್ ಬಂದ್ವಿ. ಸೊ ಪ್ರಮೋಷನ್ ಕೆಲಸ ಅಷ್ಟೇ ಇದ್ದಿದ್ದು, ಹಾಗಾಗಿ ಜಾಸ್ತಿ ಅಲ್ಲಿ ಏನು ಕೆಲಸ ಇರಲಿಲ್ಲ ಅಂತೇಳಿ ನಾವು ಹಾಗೆ ರಿಪೀಟ್ ಆಗಿದ್ದು. ಇನ್ನು vlogs ಯಾಕೆ ಮಾಡಿರಲಿಲ್ಲ ಅಂದರೆ, ನಾನು ಇಷ್ಟು ವರ್ಷ ಮೀನ್ಸ್ ಒಂದು ಒಂದೂವರೆ ವರ್ಷದವರೆಗೂ ಕಷ್ಟಪಟ್ಟು ಮಾಡಿರುವಂಥ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ನನಗೆ ಸ್ವಲ್ಪ ಕೈ ಕೊಟ್ಬಿಟ್ಟಿದೆ. ಸೊ ಆ ಬೇಜಾರಲ್ಲಿದ್ದೆ. ಆಮೇಲೆ ಸುಮಾರು ಜನರ ಸಜೆಷನ್ಸ್ ತೊಗೊಂಡು ಏನು ಮಾಡಬೇಕು ಏನು ಅದನ್ನೆಲ್ಲ ವಿಚಾರಿಸ್ಕೊಂತ ಬರೇ ಅದೇ ತಲೆನೋವಲ್ಲೇ ಮುಳುಗೋಗ್ಬಿಟ್ಟೆ. ಮತ್ತು ಕೆಲವೊಂದಷ್ಟು ವೀಡಿಯೋಸ್ಗಳು ಸಖತ್ ಬೇಜಾರಾಯಿತು ಫ್ರೆಂಡ್ಸ್. ಯಾಕಂದರೆ ನಿಮಗೆ ಗೊತ್ತಿದೆ ನಾನು ಎಂಥ ಸಿಚುವೇಷನಲ್ಲಿ ಈ vlogs ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ಅದನ್ನೆಲ್ಲ ಕಷ್ಟಪಟ್ಟು ಬೆಳೆಸ್ಕೊಂಡ್ ಬಂದೆ ಅಂತಂದರೆ ಅದು ಈಸಿ ಆಗಿರುವಂಥ ಜರ್ನಿ ಅಲ್ಲ. ಎಷ್ಟೋ ದಿನಗಳ ರಾತ್ರಿ ಒಂದು ಕಣ್ಣು ನೋವು ಬಂದ್ರೂ ಎದ್ದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಸ್ಟ್ರೆಸ್ ತೊಗೊಂಡಿದ್ದೀನಿ, ಬಾಡಿ ಪೇನ್ಸ್ ಇದೆ, ಬಾಣಂತನದಲ್ಲೂ ನಾನು ಹಿಂದೆ ಮುಂದೆ ನೋಡಿಲ್ಲ. ವರ್ಕ್ ಮಾಡಬೇಕು, ನಾನು ಏನಾದರೂ ಮಾಡಬೇಕು ಅಂತೇಳಿ ಹಠಪಟ್ಟು ಅಷ್ಟೆಲ್ಲ ಕ್ರಿಯೇಟ್ ಮಾಡಿದ್ರೆ ಯಾರೋ ಒಂದು ಮಾಡಿದ ತಪ್ಪಿಗೆ ನನ್ನ ಬಲಿಯಾಗಿ ಸೊ ಏನೇನೋ ಆಗೋಯ್ತು. ಇದು ಬೇಕಂತ ಮಾಡಿದಾರ ಅಥವಾ ಬೇಡ ಅಂತ ಮಾಡಿದಾರ ಅರ್ಥನೇ ಆಗ್ತಿಲ್ಲ. It's okay, ಎಲ್ಲದಕ್ಕೂ ಕೂಡ ಎಲ್ಲದೂ ಕೂಡ ಒಂದೇ ಥರ ಇರಲ್ಲ. ಸಮ್ಟೈಮ್ಸ್ ಹೆಂಗೆ ಬೇಕಾದರೂ ಆಗ್ಬೋದು. ಸೊ ಅದನ್ನು ಅಕ್ಸೆಪ್ಟ್ ಮಾಡಿ ಯಾವ ಥರ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೋಬೇಕು ಅನ್ನೋದು ನಮ್ಮ ಕೈಲಿ ಇರುತ್ತೆ. ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿ ಕೆಲವೊಂದಷ್ಟು ನಿರ್ಧಾರಗಳನ್ನ ತಗೊಂಡು ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡದಾದ್ಮೇಲೆ ಮತ್ತೆ ವೇಕಪ್ ಆಗ್ಲಿಕ್ಕೆ ಆಯಿತು. ಸೊ ಆ ಒಂದು ಗ್ಯಾಪಲ್ಲಿ vlogs ಮಾಡೋದಕ್ಕಾಗಲಿಲ್ಲ. ಇನ್ನು ಬೆಂಗ್ಳೂರಿಗೆ ಹೋಗಬೇಕಿತ್ತು ಅಂತೇಳಿ ಅಲ್ಲೂ ಕೂಡ ಟೈಮ್ ಹೋಯಿತು. ಸೊ ಇವಾಗ ಇನ್ನು ನಿನ್ನೆ ಸಂಜೆ ಬಂದ್ವಿ. ಸಂಜೆ ಬಂದು ಎಚ್ಚರ ತಪ್ಪಿ ಮಲ್ಕೊಂಡಿದ್ದೆ. ಈ ಮಕ್ಕಳ ಸಲುವಾಗಿ ನಿದ್ದೆನೂ ಸರಿ ಹೋಗಲಿಲ್ಲ. ಹಾಗಾಗಿ ನಿನ್ನೆ ಜಾಗರಣೆ ಮಾಡಿದ್ದಾರೆ ಎಲ್ಲರೂ, ಬಟ್ ನಮ್ಮ ಜಾಗರಣೆ ಆಗಿಲ್ಲ. ಆ್ಯಂಡ್ ಈವನ್ ಮನೇಲಿ ಹಬ್ಬ ಕೂಡ ಇಲ್ಲ. ಸೊ ಹಬ್ಬನ ಇವತ್ತು ಸಂಜೆ, ನಾಳೆ ಮೀನ್ಸ್ ಅಮಾವಾಸ್ಯೆ ಇದೆಯಲ್ಲ, ಸೊ ಅವಾಗ ನಾನು ಮಾಡ್ಕೋಬೇಕು ಅಂತೇಳಿ ಡಿಸೈಡ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರೋದು. ಸೊ ಹಬ್ಬ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಇವತ್ತು ಎನಿವೆ ಲೇಟಾಗಿ ಎದ್ದು ಸ್ಟಾರ್ಟ್ ಮಾಡಬೇಕು ವ್ಲಾಗ್, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನ್ಸಿ ವ್ಲಾಗ್ ಸ್ಟಾರ್ಟ್ ಮಾಡೇ ಬಿಟ್ಟಿದ್ದೀನಿ. ಹೇಗೆಲ್ಲ ಹೋಗುತ್ತೆ ಅದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ಕೊತ ಹೋಗ್ತೀನಿ. ಇಲ್ಲಿ ನೋಡಿ ಇವ್ರ ಆಟ ನೋಡಿ ಬೆಳಗ್ಗೆ ಬೆಳಗ್ಗೆನೆ. ಸೊ ಇಂಥ ಕೋತಿಗಳ ಆಟ ಆಡೋದಕ್ಕೆ ನಮ್ಮ ಮನೇಲಿ ಎಲ್ಲರೂ ಕೂಡ ಅವರೇ. ಸೊ ಇವಳು ನೋಡಿ ಸ್ವಲ್ಪ ಮೇಲೆ ನಿಲ್ಲಿಸದೆ ಅಲ್ಲಿ ಏನೇನೆಲ್ಲ ಸಿಗ್ತಾ ಇದೆ ಅದನ್ನೆಲ್ಲ ತಗೊಂಡು ಆಟ ಆಡೋಕೆ ಸ್ಟಾರ್ಟ್ ಮಾಡಿಬಿಟ್ಟು ಬಿಟ್ಟಿದ್ದಾಳೆ. ಆ್ಯಂಡ್ ಇನ್ನೊಂದು, ನಮ್ಮ ಮನೆಗೆ ಫ್ರಿಜ್ ಬಂದಿದೆ.
ಸೊ ಲಾಸ್ಟ್ ಸ್ಯಾಟರ್ಡೆ ಬಂದಿದ್ದು. ಅದೇನೋ ಅನ್ಕೊಂಡಿದ್ವಿ ಬರತ್ ಬರತ್ ಬರತ್ತೆ ಅಂತ ಹೇಳಿ, ಅದು ಹಣೆ ಬರ ಬಂದ್ಬಿಡ್ತು. ಹಾಗೆ ನನಗೆ ಗೊತ್ತಿಲ್ಲ, ನನಗೆ ಕನ್ಫರ್ಮೇಶನ್ ಇಲ್ಲ ಫ್ರಿಜ್ ಬರುತ್ತೆ ಅಂತ ಹೇಳಿ. Because ಇವರಿಂದ ಎಲ್ ಎಲ್ಲೋದ್ರು ಅಲ್ಲ, ಇವ್ರ ಇವರಿಂದ ಅಲ್ಲ ಇವರಿಂದ, ಏಯ್ ನಿನ್ ಮುಖ ತೋರಿಸು ಸ್ವಲ್ಪ. ಸೊ ಇವರಿಂದ ನನಗೆ ನೀಡಿತ್ತು ಅಂತ ಹೇಳಿ ಸರ್ಪ್ರೈಸ್ ಆಗಿ ಪ್ಲಾನ್ ಮಾಡಿ ತರಲೇಬೇಕು ಅನ್ನೋ ಹಠದಲ್ಲಿ ತಂದಿದ್ದಾರೆ. ಮಮ್ಮಿ, ನಾನು ಹಠ ಮೀನ್ಸ್ ನಮ್ಮನೇಲಿ ನಾನು ಹಠ ಮಾಡೋದು, ನನಗಿಂಥ ವಸ್ತುಗಳು ಬೇಕು ಅಂತಂದ್ರೆ ಬೇಕೇ ಬೇಕು ಅಂತೇಳಿ ಆ ತರೋದಕ್ಕೆ ಸಖತ್ ಫೈಟ್ ಮಾಡಿದ್ರೆ ತರ್ತೀನಿ. ಆ for the first time Jayanth ಹಠ ಮಾಡಿ ತಂದಿರೋ ವಸ್ತು ಇದು ನಮ್ಮ ಮನೆಗೆ. ಅಬ್ಬಾ ಮೇಡಮ್ ಅವರು ಮತ್ತೆ ಸಾಲ ಮಮ್ಮಿ, ಆ ನಿನ್ ನಿನ್ ಫೇಸ್ ನೋಡಿ ಹೆಂಗಿದೆ, ಡಲ್ ಆಗ್ಬಿಟ್ಟಿದೆ.
ಹ್ಮ್
ಇಬ್ರದ್ದು ಫೇಸ್ ಅಷ್ಟೇ ಡಲ್ ಆಗಿದೆ. ಯಾಕಂದ್ರೆ ಒಂದು ಡೇ ಒನ್ ಡೇಲಿ ಹಿಂಗೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಹಿಂಗೆ ಬಂದಿದೀವಿ ಅಂತಂದ್ರೆ ಅದು ಇವಳನ್ನ ಇಟ್ಕೊಂಡು ಅಬ್ಬಾ ಹಾಯ್ ಅಂತಾಳೆ. ಸೊ ಫ್ರಿಜ್ ಬಗ್ಗೆ ಹೇಳ್ತಾ ಇದ್ದೆ. ಫ್ರಿಜ್ ಬಂದಾಯಿತು. ಆಮೇಲೆ ನಾವು ನಮ್ದು ಮೀನ್ಸ್ ಮೈಂಡ್ ಸೆಟ್ ಇದ್ದಿದ್ದು ಹೆಂಗೆ ಅಂತಂದ್ರೆ ಒಂದು ಟ್ವೆಂಟಿ ತರಬೇಕು ಅಂತೇಳಿ ಅಲ್ವಾ. ಸೊ ಟ್ವೆಂಟಿ ತೌಸಂಡ್ ತರಬೇಕು, ಓಕೆ, ಒಂದು ಈ ರೌಂಡಲ್ಲಿ ಇರುವಂಥ ಪ್ರೈಸಲ್ಲಿ ಇರುವಂಥ ತರಬೇಕು ಅಂತ ಹೇಳಿ. ಸಿಂಗಲ್ ಡೋರ್ ಅಜ್ಜಿನ ನೀನು ಕುಟ್ಕೊಂತ ನಿಂತಿದ್ಯಾ? ಕುಟ್ಬಾರ್ದು. ಎದ್ದು ಸೀದಾ ನನ್ನ ಹತ್ರ ಬಂದು ಹಂಗೆ ನಿಂತಿದ್ದಾಳೆ, ಇನ್ನು ಫ್ರೆಶ್ ಅಪ್ ಆಗಿಲ್ಲ ಅವಳು. ಸೊ ಫ್ರೆಂಡ್ಸ್, ಸಿಂಗಲ್ ಡೋರ್ ತರಬೇಕು ಅಂತ ಹೇಳಿ ಅನ್ಕೊಂಡಿದ್ವಿ. ಬಟ್ ಸಿಂಗಲ್ ಡೋರು ಅಲ್ಲಿಗೆ ಹೋಗಿ ಕಂಪ್ಯಾರಿಸನ್ ಮಾಡಿದಾಗ ಟ್ವೆಂಟಿ ತೌಸಂಡ್ ಬಜೆಟ್ ತೊಗೊತಾ ಇದ್ದೀರಿ, ಇನ್ನೂ ಒಂದು ಮೂರು ಮೂರುವರೆ ಸಾವಿರ ಹಾಕ್ಬಿಟ್ರೆ ಡಬಲ್ ಡೋರ್ ಬರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಡಬಲ್ ಡೋರ್ನೇ ತರೋಣ ಅಂತ ಅನ್ಕೊಂಡು ಫಿಕ್ಸ್ ಆಗಿ ಡಬಲ್ ಡೋರ್ನೇ ತಂದಿಟ್ಟಿದ್ದಾರೆ. ಆ್ಯಂಡ್ ನನಗೆ ಪರ್ಸ್ನಲಿ ನನಗೆ ಕೆಲವೊಂದಷ್ಟು ವಸ್ತುಗಳು ನನಗೆ ಇಲ್ಲಿ ಇಷ್ಟ ಆಗಬೇಕು, ಇಲ್ಲ ಅನ್ನೋದ್ರೆ ಅದನ್ನ ಅಕ್ಸೆಪ್ಟ್ ಅಕ್ಸೆಪ್ಟೆನ್ಸಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಒಂದು ಚಿಕ್ಕ ವಸ್ತುವಿಂದ ಹಿಡಿದು ದೊಡ್ಡ ವಸ್ತುಗಳು ಹಂಗೆ ವರ್ಗೂ ಹಂಗೆ ನಾನು ಕ್ಯಾಲ್ಕುಲೇಷನ್ ಮಾಡೋದು. ಬಟ್ ಈ ಫ್ರಿಜ್ ಬಂದಾಗ ಅದೇನೋ ಎಲ್ಲೆಲ್ಲಿರುವಂಥ ಉಲ್ಲಾಸ ಉತ್ಸಾಹ ಎಲ್ಲ ಕೂಡ ಸ್ಟಾರ್ಟ್ ಆಯಿತು. Because ಏನು ಮನ್ಸಿಗೆ ಇಷ್ಟ ಆಯಿತು, ಕೆಲವೊಂದಷ್ಟು ವಸ್ತುಗಳು ಮನ್ಸಿಗೆ ಇಷ್ಟ ಆಗುತ್ತೆ, ದುಡ್ಡಿಗಷ್ಟೇ ಅಲ್ಲ ಮನ್ಸಿಗೂ ಇಷ್ಟ ಆಗಬೇಕು. ಸೊ ಹಾಗೆ ನನಗೆ ತುಂಬ ಇಷ್ಟ ಆಯಿತು ಫ್ರಿಜ್ಜು. ಸೊ ನನ್ನ ಗಂಡ ನನಗೋಸ್ಕರ ಇಷ್ಟು ದೊಡ್ಡ ಸಾಹಸ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇನ್ನೂ ಏನೂ ಇಟ್ಟಿಲ್ಲ. ಇದಕ್ಕೆ ಬೇಕಾಗಿರುವಂಥ ಕೆಲವೊಂದಷ್ಟು ವಸ್ತುಗಳನ್ನ ನಾನು ಆರ್ಡರ್ ಮಾಡಿದ್ದೀನಿ, ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊತ ಹೋಗ್ತೀನಿ. ಬಟ್ ಹೆಂಗಿದೆ ಅಂತ ತೋರಿಸ್ತಾ ಇರೋದಷ್ಟೇ. ಅಯ್ಯೋ ಹಾಂ. ಸೊ ಹಾಗೆ ಇಲ್ಲಿ ಆಲ್ರೆಡಿ ಕೆಲವೊಂದಷ್ಟು ಇಟ್ಟಿದ್ದೀನಿ, ತರಕಾರಿ ಅದೆಲ್ಲ ಇಟ್ಟಿದ್ದೀನಿ. ಬಟ್ ಹೆಂಗಿಡಬೇಕು ಹಂಗಿಟ್ಟಿಲ್ಲ. ಅದೇ ಹೇಳಿದ್ನಲ್ಲ, ಕೆಲವೊಂದಷ್ಟು ಬ್ಯಾಗ್ಸು, ಸ್ಟೋರೇಜ್ ಬಾಕ್ಸಸ್ಸು, ಕಂಟೈನರ್ಸು ಎಲ್ಲ ಕೂಡ ತರಿಸ್ತಾ ಇದ್ದೀನಿ. ಸೊ ಆವಾಗ ಇಟ್ಟರಾಯ್ತು ಅಂತ ಹೇಳಿ ನನಗೆ ಇದ್ದಂಥ ದೊಡ್ಡ ತಲೆನೋವು ಕಡಿಮೆ ಆಯಿತು ಫ್ರೆಂಡ್ಸ್. ಯಾಕಂದರೆ ಪ್ರತಿದಿನ ಜಗಳ ಆಡಬೇಕಿತ್ತು, ತಿಂಡಿ ಹಾಗೆ ಹಿಂಗೆ ಅಂತ ಹೇಳಿ. ಇವಾಗ ನೀಟಾಗಿ ಒಂದು ಕಡೆಯಿಂದ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ತುಂಬ ದಿನಗಳಿಂದ ಅನ್ಕೊಂತಿದ್ದೆ, ಹೋ ಫ್ರಿಜ್ ಇದ್ದಿದ್ರೆ ಹಿಂಗೆ ಮಾಡ್ಬೋದಿತ್ತು, ಹಂಗೆ ಮಾಡ್ಬೋದಿತ್ತು, ಹಿಂಗೆ ರೆಡಿ ಮಾಡ್ಕೊಬೋದಿತ್ತು, ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್, ಡಿನ್ನರ್, ಲಂಚ್ ಇದೆಲ್ಲ ಆಗುತ್ತಲ್ಲ, ಏನು ಮಾಡೋದು ಅಂತ ಹೇಳಿ. ಬಟ್ ಯಾವುದು ತರಲೇಬೇಕು ಅಂತ ಹೇಳಿ ಅನ್ಕೊಂಡಿಲ್ಲ. ದುಡ್ಡು ಜೋಡಿಸ್ತಾರಣ ದುಡ್ಡು ಜೋಡಿಸ್ತಾರಣ ಅಂತ ಅನ್ಕೊಂತಿದ್ವಿ. ಆಮೇಲೆ ಪ್ರೈಸ್ ಬಂದಿದ್ದು ಎಷ್ಟು ಮಮ್ಮಿ? ಟೋಟಲ್ ಎಷ್ಟಾಯಿತು?
ಮೂವತ್ತೆರಡು ಇಪ್ಪತ್ತು
ಇಪ್ಪತ್ತಾರೂವರೆ. ಸೊ ಇಪ್ಪತ್ತು ಸಾವಿರದ ಓ ಇಪ್ಪತ್ತಾರು ಸಾವಿರದ ಆರುನೂರು ರೂಪಾಯಿ. ಸೊ ಆ ಒಂದು ಬಜೆಟಿಂದು. ಬಟ್ ನಾವು ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿಲ್ಲ, ಇ ಎಮ್ ಐಲೇ ತೊಗೊಂಡಿರುವಂಥದ್ದು. ನೀಡಿತ್ತು ಅಂತ ಹೇಳಿ ತೊಗೊಂಡ್ವಿ. ಬಾ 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 ಬಾ, ಹಾಯ್ ಅನ್ನು. ಎನಿವೇ ಫ್ರೆಂಡ್ಸ್, ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತೀನಿ. ಹೆಂಗೆಲ್ಲ ಹೋಗುತ್ತೆ ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋಣ. ಇವಾಗ ನಾನು ತಿಂಡಿ ಮಾಡ್ಬೇಕು ಫಸ್ಟ್ ನನ್ನ ಮಗನಿಗೋಸ್ಕರ ಲಂಚ್ ಬಾಕ್ಸ್. ನಾನು ಲೇಟಾಗಿದ್ದೆ, ನನಗೆ ಸುಸ್ತಾಗಿದೆ ಅಂತಂದರೆ ತಿಂಡಿ ಮಾಡೋದು ಎಂತ ಪುತ್ತ ಇಲ್ಲ ಅಲ್ಲ. ಸೊ ಹಾಗಾಗಿ ತಿಂಡಿ ಮಾಡಬೇಕು. ಜಯಂತ್ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ ನನಗೆ, ಅಲ್ಲಿ ತರಕಾರಿ ಹೆಚ್ಚಿಕೊಡ್ತಾ ಇದ್ದಾರೆ.
ಜಯಂತ್ ಎಲ್ಲ ಹೆಚ್ಚಿಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನೀಗ ತಿಂಡಿ ಮಾಡೋದಕ್ಕೆ ಅಂತ ನಿಂತಿದ್ದೀನಿ. ಇನ್ನು ಈ ಮೇಡಮ್ ಅವ್ರು ಇದ್ದಿದ್ದಾರೆ ಅಂತಂದರೆ ನನ್ನ ಹಿಂದಿಂದ ಹಿಂದಿಂದನೇ ಇರ್ತಾಳೆ. ಸೊ ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಹಿಂದ್ಗಡೆ ಬಂದು ನೋಡಿ ಡ್ರೆಸ್ ಎಲ್ಲ ಎಳ್ದು ಸುಮ್ಮನೆ ನಾನು ಇಟ್ಕೊಂಡು ಜೊತಾಡ್ತಿರ್ತಾಳೆ. ಒಂದು ಕಡೆ ಅವಳನ್ನ ಇಟ್ಕೊಂಡು ಇನ್ನೊಂದು ಕಡೆ ತಿಂಡಿ ಮಾಡುವಾಗಂತೂ ನನ್ನ ಕತೆ ಯಾಕೆ ಕೇಳ್ತೀರಾ. ಸೊ ಹಿಂಗೆ ಆಗ್ತಿರುತ್ತೆ. ಹಾಗೆಯೇ ನಿನ್ನೆ ಹೋಗಿ ಬಂದಿರೋದಕ್ಕೆ ಮತ್ತು ಫುಲ್ ಸುಸ್ತಾಗ್ತಾ ಇದೆ. ನೋಡಿದ್ರಲ್ಲ ಮಾತಾಡಿದ್ದು, ಏನೋ ಮಾತಾಡೋದಕ್ಕೆ ಹೋಗಿ ಇನ್ನೇನೋ ಮಾತಾಡ್ತೀವಿ. ಸೊ ಫ್ರೆಂಡ್ಸ್, ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಹೊಟ್ಟೆಗೆ ನೀಟಾಗಿ ಕಣ್ಣಿಗೆ ನಿದ್ದೆ ಇರಬೇಕು ಅಂತ ಹೇಳ್ತಾರಲ್ಲ. ಸೊ ಹಂಗೆ ನೋಡಿ ಮನುಷ್ಯ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಸಾಕು, ಏನೇನೋ ಮಾತು ತಲೆ ಎಲ್ಲೋ ಓಡುತ್ತೆ, ಮಾಡುವಂಥ ಕೆಲಸಗಳು ಕೂಡ ಪರ್ಫೆಕ್ಟಾಗಿ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತೇನು ಮಾಡಿದೆ ಅಂತಂದರೆ ಫುಲ್ ಡೇ ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯಿತು, ಲಾಗ್ ಎಲ್ಲ ಕಂಟಿನ್ಯೂ ಮಾಡಿದ್ದೀನಿ. ಬಟ್ ತಿಂಡಿ ಎಲ್ಲ ತಿಂದದಾಗಿದ್ಮೇಲೆ ನಾನು ಮತ್ತೆ ಯಾವುದೇ ರೀತಿಯಾಗಿ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಮಿಂಚು ಯಾಕೋ ಸ್ವಲ್ಪ ಕಿರಿ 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 ಮಾಡ್ತಾಯಿದ್ಲು. ಅವಳು ಕೂಡ ಫುಲ್ ಟ್ರಾವೆಲ್ ಮಾಡಿದಾಳಲ್ವ ನಮ್ಮ ಜೊತೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ರೈಸ್ ಮಾಡಿದ್ದೆ, ಚಿತ್ರಾನ್ನ ಥರ ರೈಸ್ ಮಾಡಿದ್ದೆ. ಬಟ್ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ, ಗರಂ ಮಸಾಲೆ ಮತ್ತು ನಿಂಬು ರಸ ಜಾಸ್ತಿ ಹಾಕಿದ್ದೆ. ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿ ಒಂದು ಸ್ವಲ್ಪ ಮಕ್ಕಳನ್ನ ನೋಡಿಕೊಂಡು ಕೆಲವೊಂದಷ್ಟು ಎಡಿಟ್ಸ್ಗಳನ್ನ ಮುಗಿಸ್ಕೊಳ್ಳೋದಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಳ್ಳೋದು ಕಡೆ ಫೋಕಸ್ ಮಾಡಿ ಫ್ರೆಶ್ ಅಪ್ ಆಗೋದು ಮಧ್ಯಾಹ್ನ ಆಗೋಯ್ತು. ಸೊ ಸುಸ್ತಾದಾಗ ಬೆಳಗ್ಗೆನೇ ಎದ್ದು ಇದೆಲ್ಲ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ಈ ಕೆಲಸ ಮಾಡೋದಕ್ಕೆ, ಹೊರಗಡೆ ಕೆಲಸಗಳನ್ನ ಮ್ಯಾನೇಜ್ ಮಾಡೋದಕ್ಕೆ ಅಷ್ಟು ಕಷ್ಟ ಅನಿಸಲ್ಲ. ಈ ಮಿಂಚನ್ನ ಆ್ಯಕ್ಚುಲಿ ಮೇಂಟೈನ್ ಮಾಡೋದಕ್ಕೆ ಭಾರಿ ಕಷ್ಟ ಅನಿಸುತ್ತೆ. ಇನ್ನು ಸಂಜೆಗೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಲಾಗ್ನ.
ಚಿಟ್ಟಿಗೆ ಪ್ರಿಪ್ರೇಟ್ರಿ ನಡೀತಾ ಇದೆ. ಸೊ ದಿನ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾ ಇದ್ದಾನೆ. ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಈ ಥರ ಡ್ರೆಸ್ ಹಾಕ್ಕೊಂಡು ಮುಖಕ್ಕೆ ಎಲ್ಲ ನೀಟಾಗಿ ಪ ಏನು ಕ್ರೀಮು ಪೌಡರು ಎಲ್ಲ ಹಚ್ಕೊಂಡು ನೀಟಾಗಿ ರೆಡಿಯಾಗಿ ಬಂದು ಕೂತ್ಕೊಂಡ್ಬಿಡ್ತಾನೆ. ಸಖತ್ ಲಕ್ಷಣ ಅನಿಸುತ್ತೆ ಅದನ್ನೆಲ್ಲ ನೋಡ್ತಾ ಇದ್ರೆ. ಇನ್ನು ಇವರಿಬ್ರು ಕೆಲಸ ನೋಡಿ ಬೆಡ್ ಮೇಲೆ ಮಧ್ಯಾಹ್ನದೊಳಗಡೆ ಎಲ್ಲ ನೀಟಾಗಿ ಕೆಲಸ ಮಾಡಿಕೊಂಡು ಸುಸ್ತಲ್ಲೇ ಇದನ್ನೆಲ್ಲ ಹಾಕಿ ಬೆಡ್ಡೆಲ್ಲ ನೀಟಾಗಿ ಕವರ್ ಮಾಡಿಟ್ಟಿದ್ರೆ ಇವ್ರದೇ ಇವ್ರ ಆಟ ಅನ್ನೋ ಥರ ಇಷ್ಟು ನೀಟಾಗಿ ಅಳ್ದಿಟ್ಟಿದ್ದಾರೆ. ಇನ್ನು ನಾನು ಕೂತ್ಕೊಂಡು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಚಿಟ್ಟಿಗೆ ಕ್ವಶನ್ ಪೇಪರ್ ರೈಸ್ ಮಾಡ್ಕೊಡ್ತಾ ಇದ್ದೀನಿ, ಮೀನ್ಸ್ ಬರ್ದು ಕೊಡ್ತಾ ಇದ್ದೀನಿ. ಕ್ವಶನ್ಸ್ ಪೇಪರ್ನ ನಾನೇ ನೀಟಾಗಿ ರೆಡಿ ಮಾಡಿಕೊಟ್ಟು ಅದನ್ನು ಎರಡು ಸರಿ, ಮೀನ್ಸ್ ಅವನೊಂದು ಸರಿ ಆನ್ಸರ್ ಬರೀಬೇಕು, ಎರಡು ಸರಿ ನನಗೆ ಒಪ್ಪಿಸ್ಬೇಕು. ಆ ಥರನೇ ಎಲ್ಲ ಪೇಪರ್ಗಳನ್ನೂ ಕೂಡ ಪ್ರಾಕ್ಟೀಸ್ ಮಾಡಿಸ್ಕೊತ ಬರ್ತಾ ಇರೋದಕ್ಕೆ ಚಿಟ್ಟಿ ಅವರು ಮ್ಯಾಮ್ ಫೋನ್ ಮಾಡಿ ನನಗೆ ಹೇಳಿದ್ದು ಹೆಂಗೆ ಗೊತ್ತಾ, ತುಂಬ ಚೆನ್ನಾಗಿ ಬರೀತಾ ಇದ್ದಾನೆ, ಸಕ್ಕತ್ತಾಗಿ ಓದ್ತಾ ಇದ್ದಾನೆ, ಅವನು ಏನಾದರೂ ಅರ್ಧಕ್ಕೆ ಸ್ಕೂಲಿಗೆ ಈ ಥರ ನಮ್ಮ ಸ್ಕೂಲ್ಗೆ ಅರ್ಧಕ್ಕೆ ಬರಲಿಲ್ಲ ಅಂದಿದ್ರೆ ಟಾಪರ್ ಲಿಸ್ಟಲ್ಲಿ ಇರ್ತಿದ್ದ ಅಂತ ಹೇಳಿ. ಸೊ ಸಖತ್ ಖುಷಿ ಆಯಿತು ಫ್ರೆಂಡ್ಸ್. ಹಾಗಾಗಿ ಅವ್ನಿಗೊಂದು ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ. ಇನ್ನೇನು ಪ್ರಿಪ್ರೇಟ್ರಿ ಆಯಿತು ಅಂದಿದ ತಕ್ಷಣ ಮತ್ತೊಂದು ಸ್ವಲ್ಪ ಗ್ಯಾಪ್ ಸಿಗುತ್ತೆ, then ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಾನೆ. ಆ್ಯಂಡ್ ನೀವೇ ನೋಡ್ತಿದ್ದೀರಿ ನನ್ನ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಅವನಿಗೆ ಅಷ್ಟು ನಾನು ಟೈಮ್ ಕೊಡ್ತಾ ಇಲ್ಲ. ಬಟ್ ಒಂದ್ಸರಿ ಹೇಳಿ ಕೈ ಬಿಡ್ತೀನಿ ಅಷ್ಟೇ. ಏನೇ ಹೇಳಿದ್ರು ಕೂಡ ಚಿಟಿ ನೋಡಪ್ಪ ನೀನು ಹಿಂಗೆ ಓದಬೇಕು ಹಂಗೆ ಓದಬೇಕು ಅಂತೇಳಿ ಡೌಟ್ಸ್ ಏನಾದರೂ ಇದ್ದರೆ ಕ್ಲಾರಿಫೈ ಮಾಡ್ಕೊಡ್ತೀನಿ. ಈ ಮೆಥಡ್ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆ್ಯಕ್ಚುಲಾಗಿ ನಾವು ಕುತ್ಕೊಂಡು ಒಂದ್ಸರಿ ಅವ್ರಿಗೆ ಕ್ವಶನ್ ಪೇಪರ್ ಎಲ್ಲ ನೀಟಾಗಿ ಬರ್ಕೊಟ್ರೆ ಅವ್ರು ಆನ್ಸರ್ ಮಾಡ್ದಂಗೂ ಇರುತ್ತೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ದಂಗೂ ಇರುತ್ತೆ, ಓದ್ಕೊಂಡಂಗೂ ಇರುತ್ತೆ ಅಂತೇಳಿ ಈ ಥರ ಮಾಡ್ತಾ ಇರೋದು. ಸೊ ಇನ್ನು ಇವರಿಬ್ಬರನ್ನ ಇಟ್ಕೊಂಡು ಮಾಡೋದಂತೂ ಭಾರಿ ಸಾಮಾನ್ಯದ ಕೆಲಸ ಅಲ್ಲ. ಅದರಲ್ಲೂ ನಮ್ಮ ಮಿಂಚು ಚಡ್ಡಿ ಹಾಕಿಲ್ಲ, ಪ್ಲೀಸ್ ಇಗ್ನೋರ್ that. So ಹಾಗೆ ಅವಳು ಏನಾದರೂ ಇದ್ಲು ಅಂತಂದರೆ ಪೆನ್ ಇಸ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ನಾವು ಅವ್ಳಿಗೆ ಏನೇನಾದರೂ ಕೊಟ್ಟು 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 ಹೆಂಗೆಂಗೋ ಮಾಡಿ ನಾನು ಚಿಟ್ಟಿ ಕ್ವಶನ್ ಪೇಪರ್ ಬರ್ಕೊತಾ ಇದ್ವಿ. ಎಷ್ಟೇ ಡೈವರ್ಟ್ ಮಾಡೋಕೆ ನೋಡಿದ್ರು ಕೂಡ ಬಂದ್ಬಿಟ್ಲು ಕೊನೆಗೆ. ಇನ್ನು ಜಯಂತ್ ಬರೋದು ಒಂದು ಏಳು ಗಂಟೆ ಆಗುತ್ತೆ ಅಂತ ಹೇಳಿದ್ರು ಫ್ರೆಂಡ್ಸ್. ಅಷ್ಟರೊಳಗಡೆ ಇದನ್ನು ಬರ್ಕೊಟ್ಟು ಅವನಿಗೆ ನಾನು ಮಾರ್ಕೆಟ್ಗೆ ಹೋಗಬೇಕು ಅಂತ ಫಿಕ್ಸ್ ಆಗಿದ್ದೆ. ಮಾರ್ಕೆಟ್ಗೆ ಯಾಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅಂತೇಳಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಅಲ್ಲಿ ನೋಡಿ, ಜಸ್ಟ್ ಹಿಂಗೆ ಬೊಗ್ಗಿ ಕುತ್ಕೊಂಡ್ರೆ ಸಾಕು, ಹತ್ಬೇಕು ಅಂದರೆ ಹತ್ಬೇಕು ನಮ್ಮ ಬೆನ್ನಿನ ಮೇಲೆ, ಹಂಗೆ ಹಠ ಮಾಡಿ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ ಮೇಡಮ್ ಅವರು. ಸೊ ಇನ್ನು ಮಾರ್ಕೆಟ್ಗೆ ಹೋಗಿ ಬಂದು ರಾತ್ರಿ ಸ್ವಲ್ಪ ಲೇಟಾಗಿ ಬಂದ್ವಿ. ಅಮ್ಮನ ಮನೇಲಿದ್ದರು ಮಕ್ಕಳು, ಸೊ ಅವ್ರನ್ನ ಕರ್ಕೊಂಡ್ಬಂದು ಊಟ ಮಾಡಿ ಮಲ್ಕೊಳ್ಳೋದ್ರೊಳಗಡೆ ಸ್ವಲ್ಪ ಲೇಟ್ ಆಯಿತು. ನಾನು ಮಿಂಚು ಜಯಂತ್ ಮಾರ್ಕೆಟ್ಗೆ ಹೋಗಿದ್ದು, ಚಿಟ್ಟಿ ಮತ್ತು ಮಿಟ್ಟು ನನ್ನ ತಮ್ಮನ ಜೊತೆ ಅಮ್ಮನ ಮನೆ ಹೋಗಿದ್ರು. ಸೊ ಅವ್ರು ಬರೋದಕ್ಕೆ ಹೇಳಿದ್ದೀನಿ, ಫೋನ್ ಮಾಡಿ ಬನ್ನಿ ನಾವು ಬಂದಿದ್ದೀವಿ ಅಂತೇಳಿ. ಸೊ ಬರ್ತಾ ಇದ್ದಾರೆ. ಇನ್ನು ಇವಳು ಫುಲ್ ಹಠ ಮಾಡ್ತಾ ಇದ್ಲು ಅಂತೇಳಿ ನಾನು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿನೇ ಜಯಂತ್ ಕರ್ಬೂಜ ಹಣ್ಣು ಇರುತ್ತಲ್ಲ, ಸೊ ಅದನ್ನು ಏನು ಮಾಡ್ತಾರೆ, ನಮ್ಮ ಜಯಂತಿಗೆ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ. ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಒಂದು ಬಾಕ್ಸಲ್ಲಿ ಶುಗರ್ ಹಾಕಿ ಅದನ್ನು ಕಲಸಿ ಸ್ವಲ್ಪ ಹೊತ್ತಿಟ್ಟು ಅದಾದಮೇಲೆ ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ಅಪ್ಪ ಮಕ್ಕಳು ಇಬ್ಬರು ಕೂತ್ಕೊಂಡು ತಿಂತಾ ಇದ್ದಾರೆ ಅದನ್ನು. ನಾನು ಇನ್ನು ಅಡುಗೆ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲದಕ್ಕೂ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ತರಕಾರಿ ಮೀನ್ಸ್ ನಾನು ಮಾರ್ಕೆಟ್ಗೆ ಹೋಗಿ ಏನೇನೆಲ್ಲ ತಂದಿದ್ದೆ, ಕೆಲವೊಂದಷ್ಟು ತರಕಾರಿ, ಮತ್ತು ಇವತ್ತು ಮೇನಾಗಿ ಹೋಗಿದ್ದೆ ಕಳಸ ತರಬೇಕು ಅಂತೇಳಿ. ಸೊ ಕಳಸ ತರಬೇಕು ಅಂತ ಹೋಗಿದ್ದೆ, ಕಳಸ ಯಾವ ಥರ ತಂದೆ ಅಂತ ಹೇಳಿ ನೆಕ್ಸ್ಟ್ ತೋರಿಸ್ತೀನಿ. ಇನ್ನು ಬೆಳಗ್ಗೆ ಎದ್ವಿ.
ಹೇಳು.
ಬೆಳಗ್ಗೆ ಎದ್ದ ತಕ್ಷಣ ಜಯಂತ್ ಎದ್ದು ಟೀ ಎಲ್ಲ ಮಾಡ್ಕೊಂಡು ಕುಡ್ದಿದ್ರು.
What do you wear on hot day, summer day?
ನಾನು ಸ್ವಲ್ಪ ಟೀ ಅವಾಯ್ಡ್ ಮಾಡ್ತಾ ಇದ್ದೀನಿ, ರೇರ್ಲಿ ಅಥವಾ ತುಂಬ ಕಡಿಮೆ ಕ್ವಾಂಟಿಟಿ ಈ ಥರ, because of weight loss journey start ಮಾಡಬೇಕು ಅನ್ನೋ ಕಾರಣಕ್ಕೆ.
Summer ಸ್ಪೆಲ್ಲಿಂಗಲ್ಲಿ ಆ ಸೀಸನಲ್ಲಿ ಯಾವ ಥರ ಬಟ್ಟೆ ಹಾಕ್ತೀಯ ಅಂತ ಹೇಳು.
ಇನ್ನು ಚಿಟ್ಟಿ ಎದ್ದ ಅಂತಂದರೆ ಚಿಟ್ಟಿ ಸೀದಾ ಬಿಸಿನೀರೇ, <laughs> ಸೀದಾ ಹೋಗೋದು, ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದು ಕುತ್ಕೊಳ್ಳೋದು.
ಹಾಂ, ಕಾಟನ್ ಸ್ಪೆಲ್ಲಿಂಗ್.
ಹಾಗೆ ನಿನ್ನೆ ಒಂದು ಸ್ವಲ್ಪ ಲೇಟಾಗಿ ಬಂದ್ವಿ, ಅವನ್ನ ಚೆಕ್ ಮಾಡಿಲ್ಲ, ಮೀನ್ಸ್ ಅವನೇನು ಓದ್ಕೊಂಡ ಏನು ಬರ್ಕೊಂಡ ಅದನ್ನೆಲ್ಲ ಏನು ಚೆಕ್ಕೇ ಮಾಡಲಿಲ್ಲ ಅಂತೇಳಿ ಜಯಂತ್ ಕುತ್ಕೊಂಡು ಚೆಕ್ ಮಾಡ್ತಿದ್ದಾರೆ.
ಸೀರೆ.
ಸಖತ್ ಫನ್ನಿ ಕಾನ್ವರ್ಸೇಷನ್ ಇದಂತರೂ.
ಹ್ಞೂ.
ಎಲ್ಲ ಓಕೆ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಮಾಡ್ತಾನೆ. ಬಟ್ ಅವನೇನಂತಂದರೆ ಈ
C O
C O ಅಷ್ಟು
ಸ್ಪೆಲ್ಲಿಂಗ್ಸ್ಗಳನ್ನ ನೀಟಾಗಿ ಇದೇ
ಹ್ಞೂ
T T O N
ಇದಕ್ಕೆ, ಸೊ ಇದೇ ಥರ ಓದಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವನಿಗೆ. ಹಾಗಾಗಿ ಅಷ್ಟೇ ಎಲ್ಲದನ್ನೂ ಕಲಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಓ ಚಿಟ್ಟಿ, ಕಾಟನ್ ಅಂತ ಬಂತ, ಸಿ ಒ ಬಂತ, ಅಲ್ಲಿ ಏನು ಬರುತ್ತೆ?
ಆಮೇಲೆ ಓದೋವಾಗ ಏನು ಮಾಡ್ತಿದ್ದಾನೆ ಗೊತ್ತಾ, ಆ ಕಣ್ಣಲ್ಲಿ ಸ್ಟೋರೇಜ್ ಮಾಡ್ಕೊಂಡಿರೋದು
ಟಾ ಬರುತ್ತೆ. ಆ ಟಾಕ್ ಏನು ಬರುತ್ತೆ? ಟಿ
T
ನಮಗೆ ಕಾಣಿಸ್ತಾ ಇದೆ.
ಬರುತ್ತೆ.
T
ಕಣ್ಣಲ್ಲಿ ಸ್ಟೋರೇಜ್ ಮಾಡ್ಕೊಂಡಿರೋ ಥರ ಓದ್ತಾ ಇದ್ದಾನೆ ಅವನು.
ಸೊ ಅದನ್ನು ಹೇಳ್ಬೇಕು, ನೆನಪು ಮಾಡ್ಕೋಬೇಕು.
ಅದು ಗೊತ್ತಾಗಿನ ಜಯಂತ್ ಇವರು, ಜಯಂತ್ ಇವತ್ತು ಏನು ಮಾಡ್ತಿದ್ದಾರೆ ಅಂತಂದರೆ ಅದನ್ನ ಹೇಳು, ಇದನ್ನ ಹೇಳು, ಸ್ಪೆಲ್ಲಿಂಗ್ ಹೇಳು, ಸೊ ಹಿಂಗೆ ಹಿಂಗೆ ಕೇಳಿ ಸ್ವಲ್ಪ ಓದಿಸ್ತಾ ಇದ್ದಾರೆ.
ಸಿ ಒ ಹೇಳಿದ್ರಿ, ಕಾ ಆತು. ಟಾಗೆ ಏನು ಬರುತ್ತೆ? ಟಿ ಬರುತ್ತೆ. ನಾಗೆ ಏನು ಬರುತ್ತೆ? ಎನ್ ಬರುತ್ತೆ.
ನಾನು ಕೂಡ ಬೈತಾ ಇದ್ದೆ, ಅಟ್ಲೀಸ್ಟ್ ದಿನಾ ಈ ಥರ ಒನ್
ಹಾಂ,
C O O
hour ಅವ್ನಿಗೆ ಟೈಮ್ ಕೊಡು, ಸುಮ್ಮನೆ ಬಂದು ರೇಗಾಡ್ತಿರ್ತೀಯ ನಮ್ಮ ಮೇಲೆ ಅಂತ ಹೇಳಿ.
ಸಿ ಒ ಅಷ್ಟೆ.
C O T T
ಹ್ಞೂ, C O T T N
O N
O N
O N cotton.
Clothes.
Clocks.
Clothes.
Cloths. Cloth.
C L O claw ಆಯಿತು.
C L O Clo
ತಸ್ T H S ತಸ್ ಬರುತ್ತೆ. ಕ್ಲಾ ಅತ್ಸ್ ಅಂದರೆ C L O T H S.
C L O T H S clock.
ಹಾಂ ಹಾಂ ನೀನು ಮೇನಾಗಿ ಇದು ಕಲಿಬೇಕಿತ್ತು, ನೀನು ಕಲ್ತಿಲ್ಲ ನೀನು.
C O
ಇಲ್ಲಿ ನೋಡಿ ಚಿಟ್ಟಿ, ಕಾಟನ್ ಕ್ಲಾತ್ಸು ತಪ್ಪು ಬರೀಬೇಡ, ಇಲ್ಲಿ ಐತೆ ಅದು. ಇಲ್ಲಿ ಥರ್ಡ್ ಮೇನಲ್ಲಿ ಕಾಟನ್ ಕ್ಲಾಸ್ ಅಂತ ಕೊಟ್ಟಿರ್ತಾರೆ.
ಪಾಪ ಅವನು ಅರ್ಧ ವರ್ಷದಿಂದ ಸ್ಕೂಲಿಗೆ ಹೋಗಿ ಅವ್ರ ಮ್ಯಾಮ್ ಹತ್ರ ಇಂಥ ಒಂದು ಒಳ್ಳೆ ಫೀಡ್ಬ್ಯಾಕ್ ತೊಗೊಂಡಿರೋದೇ ಗ್ರೇಟ್ ಅಂತ ಅಂದ್ಕೊಂಡು ಸಮ್ಟೈಮ್ಸ್ ಬೇಜಾರಾಗುತ್ತೆ, ನಾವೇ ಎಲ್ಲೋ ಎಡವು ಬಿಟ್ವಿ ಅವನ ವಿಚಾರದಲ್ಲಿ ಅಂತ.
ಹಾಂ, ಅಲ್ಲಿ ಬರೀ ಕಾಟನ್ ಕ್ಲಾಸ್ ಅಂದರೆ ಹೆಂಗೆ ಸ್ಪೆಲ್ಲಿಂಗ್ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ನೋಡ್ಕೊಂಡು ಅಲ್ಲಿ ಬರೀ. Where does the sunset?
ಪಾಪ ನಾವು ಇದ್ದಂಥ ಒಂದು ಸಿಚುವೇಶನಲ್ಲಿ ನಾವು ಹೆಂಗಿದ್ವೋ ಹಂಗೆ Accept ಮಾಡ್ತಾ
Sunset.
ಹ್ಞೂ,
ಇದ್ದ ನಮ್ಮ ಚಿಟ್ಟಿ.
East.
So ನೋಡಿ, ಬರೇ ಈ ಒಂದು ವರ್ಷದಲ್ಲಿ ಹ್ಯಾಂಡ್ writing ಇಷ್ಟು ಚೆನ್ನಾಗಿ ಬರೀತಾ, ಆಮೇಲೆ ಎಲ್ಲದನ್ನು ಹೇಳ್ತಾ ಓದ್ತಾ ಒಳ್ಳೆ feedback ತಗೊತಾ ಇದ್ದಾನೆ.
ಸ್ಪೆಲ್ಲಿಂಗ್ ಹೇಳ್ಬೇಕು. The sunset where does the sunset? ಏನು ಮಾಡಿದ್ರು? The sunset
actually ಇಂಥ ಮಕ್ಳಿಗೆ ನಾವು ಹೆಚ್ಚಿನಾಗಿ ಪ್ರೋತ್ಸಾಹ ಮಾಡಬೇಕಿತ್ತು.
The sun set the west.
but school ಕಡೆ ಅಷ್ಟು ಗಮನನೇ ಕೊಡಲಿಲ್ಲ ನಾವು.
sunset on the west.
Before ಏನು ಮಾಡ್ತಾ ಇದ್ವಿ, ಯಾಕೆ ಹಾಳಾದ್ವಿ ಅದೆಲ್ಲ ನಿಮಗೆ ಗೊತ್ತಿದೆ. ಸೊ ಅರ್ಧ ಗೊತ್ತಿದೆ, ಅರ್ಧ ಗೊತ್ತಿಲ್ಲ. ನೋಡೋಣ, ಟೈಮ್ ಬಂದಾಗ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಹೋಗ್ಬಾರ್ದು ಜಾಗದಲ್ಲಿ ನಾವು ಹೋದರೆ ನಮ್ಮ ಲೈಫು ಮತ್ತು ನಮ್ಮ ಮಕ್ಕಳ ಲೈಫು ಹೆಂಗೆ ಹಾಳಾಗುತ್ತೆ ಅಂತ ಹೇಳಿ ಗೊತ್ತಾಗ್ಬಿಡ್ತು ನಮಗೆ. ಸೊ ಹಾಗಾಗಿನೇ ಇವಾಗ ಎಷ್ಟೇ ಕಷ್ಟ ಆದರೂ ಕೂಡ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅದಕ್ಕೆ ಖಂಡಿತ ಕೊಡ್ತೀವಿ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬಾರ್ದು ಅದಕ್ಕೆ ಖಂಡಿತ ಇಂಪಾರ್ಟೆನ್ಸ್ ಕೊಡಲೇಬಾರ್ದು ಅಂತ ಡಿಸೈಡ್ ಆಗಿದ್ದೀವಿ. ಅದರಲ್ಲೂ ನನ್ನ ಯೋಚನಾ ಶಕ್ತಿ ಅಂತಂದ್ರೂ ಸಾಕಷ್ಟು ಬದಲಾವಣೆ ಆಗಿದೆ ಫ್ರೆಂಡ್ಸ್. ನನಗೆ ನಾನೇ ಅನ್ಕೊಳ್ಳೋದಾಗಿರ್ಬೋದು ಅಥವಾ ಹೊರಗಿನವ್ರು ಅನ್ಕೊಳ್ಳೋದು ಅನ್ನೋದಾಗಿರ್ಬೋದು, ಒಂದು ಮಾತಿದೆ, ನನಗೆ ಯೋಚನೆ ಮಾಡೋದಕ್ಕೆ ಬರಲ್ಲ, ನನಗೆ ಡಿಸಿಷನ್ಸ್ಗಳನ್ನ ತಗೊಳ್ಳೋದಕ್ಕೆ ಬರಲ್ಲ ಅಂತೇಳಿ ತುಂಬ ಸರಿ ಅನ್ನಿಸ್ಕೊಂಡಿದ್ದೀನಿ, ತುಂಬ ಅವಮಾನ ಮಾಡಿಸ್ಕೊಂಡಿದ್ದೀನಿ, ತುಂಬ ಡಲ್ ಆಗಿದ್ದೀನಿ ಆ ಒಂದು ವರ್ಡ್ಸಿಂದ. ಆಮೇಲೆ ನಾನು ಅದನ್ನು ಅಕ್ಸೆಪ್ಟ್ ಕೂಡ ಮಾಡಿದ್ದೆ. ಓ ನನಗೆ ಡಿಸೈಡ್ ಮಾಡೋದಕ್ಕೆ ಬರಲ್ಲ, ಓ ನನಗೆ ಯೋಚನೆ ಮಾಡೋದಕ್ಕೆ ಬರಲ್ಲ, ನಾನು ರಾಂಗ್ ನಾನು ರಾಂಗ್ ಇದೇ ಥರ ಇದ್ದಿದ್ದು. ಬಟ್ ನೋಡಿ ಎಂಥ ವಿಚಿತ್ರ ಅಂತಂದರೆ, ನಮಗೆ ಯಾವ್ದು ಆಗಲ್ಲ, ನಮ್ಗೆ ಯಾವ್ದು ಬರಲ್ಲ ಅನ್ನೋ ಒಂದು ವಿಚಾರಗಳನ್ನ ನಾವು ತಗೊಂಡು ಕುಗ್ಗಬಹುದು ಅಥವಾ ಅದನ್ನು ಅಪೋಸಿಟಾಗಿ ಇಟ್ಕೊಂಡು ನಾವು ಸರಿ ಮಾಡ್ಕೊಂಡು ನಮ್ಮನ್ನು ಚಾಲೆಂಜಿಂಗ್ ಆಗಿ ನಾವು ರೂಪಿಸ್ಕೊಳ್ಳಬಹುದು ಅನ್ನೋದು ನನಗೆ ನನ್ನನ್ನು ನೋಡಿದ್ಮೇಲೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಸೊ ನನಗೆ ಹಠ ಬಂತು, ಯಾವ ವಿಚಾರದಲ್ಲಿ ನಾನು ವೀಕ್ ಇದ್ದೀನೋ ಅದರಲ್ಲಿ ನಾನು ಗೆಲ್ಲೇಬೇಕು ಅಂತ ಹೇಳಿ ಹಠ ಯಾವಾಗ ಬಂತು ಆವಾಗ ನಾನು ಸ್ಟ್ಯಾಂಡಪ್ ಆಗಿದ್ದು. ಇವತ್ತು ಯಾರಾದರೂ ಹೇಳಿ ನೋಡೋಣ, ನನ್ನ ಡಿಸಿಷನ್ ಮೇಕಿಂಗ್ಸ್ನ ನಾನು ರಾಂಗ್ ಅನ್ನೋದಾಗಿರ್ಬೋದು ಅಥವಾ ಮತ್ತೊಂದು, ಅಥವಾ ನಾನು ಏನು ತಗೊಳ್ತೀನಿ ನಿರ್ಧಾರಗಳು ಅದೇ ಫೈನಲೈಸ್, ಸರಿ ಇರಲಿ ತಪ್ಪಿರಲಿ, ಸೊ ಅದ್ರ ಬಗ್ಗೆನೇ ಸ್ಟ್ಯಾಂಡ್ ಆಗ್ತೀನಿ. ಸೊ ಅದಕ್ಕಂತಲೇ ತಾನೇ ನನ್ನ ಲೈಫನ್ನು ನಾನು ಇಷ್ಟು ಬಿಲ್ಡ್ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಲೈವ್ ಉದಾಹರಣೆ ಫ್ರೆಂಡ್ಸ್. ಹೌದು, ನಾವು ಯಾರ ಮಾತನ್ನು ಕೇಳಬಾರ್ದು, ನಮ್ಗೆ ಯಾವ್ದು ಸರಿ ಅನಿಸುತ್ತೆ ಯಾವ್ದು ತಪ್ಪು ಅನಿಸುತ್ತೆ ನಾವು ಮಾಡಬೇಕು. ಅಟ್ಲೀಸ್ಟ್ ಗೆಲ್ತೀವಾ, ಹ್ಞೂ ಗೆದ್ರೆ ಓಕೆ, ಅಥವಾ ಸೋಲ್ತೀವಾ ಅನುಭವ ಪಡ್ಕೊತೀವಿ, ಅವಾಗ ಆಗ್ತೀವಲ್ಲ ಗಟ್ಟಿಯಾಗಿ ಆಗ್ತೀವಲ್ಲ. ಸೊ ಅವಾಗ ನೋಡಿ ನಮ್ಮ ತಲೆಯಲ್ಲಿ ಬರುತ್ತೆ ಯೋಚನೆಗಳು ಬರುತ್ತೆ, ನಿರ್ಧಾರಗಳು ಬರುತ್ತೆ, ಸ್ಟ್ರಿಕ್ಟ್ನೆಸ್ ಬರುತ್ತೆ, ಸಿಟ್ಟು ಬರುತ್ತೆ, ಹಠ ಬರುತ್ತೆ.
ಸೊ ಹಾಗೆ ಇವಾಗ ನಾನು ರೆಡಿ ಆಗಿರೋದು ಹಾಗೆ. ಸೊ ಯಾಕೆಂದರೆ ಅಂಥ ಒಂದು ಸಿಚುವೇಶನ್ನ ತಲುಪಿ ಮತ್ತೆ ವಾಪಸ್ ಬರೋದು ಅಂತಂದರೆ ಲೈಫ್ಗೆ ಹಬ್ಬ ಈಸಿ ಅಲ್ಲ. ಇವತ್ತಿಗೂ ನೆನೆಸ್ಕೊಂಡ್ರು ಒಂದು ಸೆಕೆಂಡ್ ಭಯ ಆಗುತ್ತೆ ನಮಗೆ, ಅಳು ಬರುತ್ತೆ, ದುಃಖ ತುಂಬಿಕೊಳ್ಳುತ್ತೆ, ಒಂದು ಸೆಕೆಂಡ್ ನಾನು ಇಲ್ಲದೆ ಇದ್ದಿದ್ರೆ ಅಂತಲೂ ಅನಿಸುತ್ತೆ. ಸೊ ಹಾಗೆ ಇದೆಲ್ಲ ಇರೋದೆ ಫ್ರೆಂಡ್ಸ್ ನಮ್ಮ ಲೈಫಲ್ಲಿ. ಇನ್ನು ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡಿಕೊಂಡು, ಮೀನ್ಸ್ ಮನೇಲೆಲ್ಲ ಕೆಲಸ ಆಲ್ರೆಡಿ ಆಗಿದೆ. ಇನ್ನು ಅಕ್ಕ ಬಂದು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ. ಸೊ ನನ್ನ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಎಲ್ಲ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ನಾನು ಸಂಜೆ ಯಾಕೆ ಹೋಗಿದ್ದೆ ಸಂತೆಗೆ ಅಂತಂದರೆ ಕಳಸ ಚೇಂಜ್ ಮಾಡಬೇಕು ಅಂತ. ಹೌದು friends, last time two time ಇಟ್ಟಾಗ ಕಾಯಿ ಏನು ಫಲ ಬರುತ್ತೆ ಫಲ ಬರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ಲ. ಮೊನ್ನೆ ನಾನು ಏನು ಮಾಡಿದ್ದೀನಿ, ಬೆಂಗ್ಳೂರಿಗೆ ಹೋಗಿ ಬರೋದ್ರೊಳಗಡೆ ಆ ಫಲ ಬಂದಿರೋಂಥ ಕಾಯಿ ಬರುತ್ತೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದರೆ ನೀರು ಹಾಕಿಲ್ಲ ಏನು ಹಾಕಿಲ್ಲ, ಸೊ ಸೀಳ್ಬಿಟ್ಟಿದೆ. ಒಂಥರ ತುಂಬ ಬೇಜಾರಾಯಿತು ಗೊತ್ತಾ. ಸೊ ನೋಡಿ ಇಲ್ಲಿ ಆಲ್ರೆಡಿ ರಂಗೋಲಿ ಎಲ್ಲ ಅಳಿಸಿದ್ದಾಳೆ. ನೀವೆಲ್ಲ ಕೇಳ್ತಿರ್ತೀರಲ್ಲ ರಂಗೋಲಿ ಅಳಿಸಲ್ವಾ ಆ ಮಿಂಚು ಅಂತೇಳಿ, ಆಲ್ರೆಡಿ ಅಳಿಸಿದ್ದಾಳೆ. ಸೊ ನಾನು ಸ್ವಲ್ಪ ಪೂಜೆ ಮಾಡೋದ್ರ ಕಡೆ ಗಮನ ಕೊಟ್ಟಿದ್ದೆ, ಎದ್ದು ಬಿಟ್ಟಿದ್ದಾಳೆ. ಎದ್ದು ಬಂದು ಇದನ್ನೆಲ್ಲ ಅಳಿಸಿ ಒಳಗೆ ಬಂದು ನೀಟಾಗಿ ಆಟಾಡ್ತಿದ್ದಾಳೆ. ಇದೇ ಕೆಲಸ ನಮ್ಮ ಮೇಡಮ್ ಅವ್ರದ್ದು. ನಮ್ಮ ಮನೇಲಿ ಏನು ಸಾಮಾನ್ಯ ಇಲ್ಲ ಫ್ರೆಂಡ್ಸ್, ಕಿತ್ಮಿ ಕಿತ್ಮಿ ಮಾಡೋದ್ರಲ್ಲಿ ಫಸ್ಟ್ ಕ್ಲಾಸೇ. ಸೊ ಹಾಗಾಗಿ ನಿಮ್ಮ ಮನೇಲಿ ಏನು ನಡೀತಾ ಇರುತ್ತೆ ಅದನ್ನೆಲ್ಲ ನಮ್ಮ ಮನೇಲೂ ರಿಪೀಟ್ ಆಗ್ತಾ ಇರುತ್ತೆ. ಸೊ ಇನ್ನು ಕಾಯಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ಸೊ ಕಾಯಿ ಏನಾಗಿದೆ ಅಂತಂದರೆ ಸೀಳ್ಬಿಟ್ಟಿದೆ ಫ್ರೆಂಡ್ಸ್. ಹಾಗಾಗಿ ತುಂಬ ಬೇಜಾರಾಯ್ತು ನನಗೆ. ಫಲ ಬರುತ್ತೆ ಅಂತ ಹೇಳಿ ನಾನು ವೇಟ್ ಮಾಡ್ತಾ ಇದ್ದೆ, ಇದೇನಪ್ಪ ಹಿಂಗಾಯಿತು, ಇದಕ್ಕೆ ರೀಸನ್ ಏನು ಅಂತೆಲ್ಲ ಕೇಳಿದಾಗ ಇವಾಗಿರುವಂಥ ಧಗೆಗೆ ಆ ನೀರು ಅನ್ನೋದು ಆ ಚೊಂಬಲ್ಲಿ ಹಿಡಿಯೋದಕ್ಕಾಗ್ತಿಲ್ಲ. ಆಮೇಲೆ ನಮ್ಮ ಮನೇಲಿ ಇರುವಂಥ ಕಳಸ ತುಂಬ ಚಿಕ್ಕದು, ಆಮೇಲೆ ಅದರ ತುದಿ ಕೂಡ ಕಂಠ ಅಂತ ಕರಿತೀವಲ್ಲ, ಆ ಕಂಠ ಕೂಡ ಅಷ್ಟೇ ಸರ್ಫೇಸ್ ಸ್ಟ್ರೈಟ್ ಇದೆ, ಅದರಲ್ಲಿ ನೀರೇ ಇಳಿಯಲ್ಲ. ನಾನು ಎಷ್ಟು ನೀರು ಹಾಕಿದ್ರು ಕೂಡ ನೀರು ಖಾಲಿಯಾಗಿ ಬತ್ತೋಗುತ್ತೆ ಅಂತ ಗೊತ್ತಾಗಿ ಸೊ ಕಳಸ ಚೇಂಜ್ ಮಾಡೋಣ, ಸ್ವಲ್ಪ ದೊಡ್ಡ ತರೋಣ ಅಂತ ಅನಿಸಿ ನಿನ್ನೆ ಹೋಗಿ ಕಳಸ ತಂದಿದ್ದು. ನಾನು ಯಾವಾಗ ಅನ್ಕೊಂಡೆ ಕಳಸ ತರಬೇಕು ಅಂತ ಹೇಳಿ ಬೆಂಗಳೂರಿಂದ ಫಸ್ಟ್ ಬಂದ ತಕ್ಷಣ ಕೆಲಸ ಮಾಡಬೇಕು ಅಂತಲೇ ಅನ್ಕೊಂಡು ಹೋಗಿದ್ದಿದ್ದು. ಇನ್ನು ಬರೋದ್ರೊಳಗಡೆ ಅದು ಹಂಗಾಗ್ಬಿಟ್ಟಿತ್ತು. ಇನ್ನು ನಾನು ಒಂದು ದಿನನೂ ಟೈಮ್ ವೇಸ್ಟ್ ಮಾಡಿದೆ, ನಾಳೆ ಬೆಳಗ್ಗೆ ನಾನು ಪೂಜೆ ಮಾಡುವಾಗ ಈ ಕಳಸ ಇರಲೇಬೇಕು ಅಂತ ಅನಿಸಿ ಸೊ ಕ ಪೂಜೆಗೆ ಇವತ್ತು ಕಳಸ ಇಟ್ಟೆ ಪೂಜೆ ಮಾಡಿದ್ದೀನಿ. ಎಷ್ಟು ಲಕ್ಷಣವಾಗಿ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಅಂದರೆ, ಆಹಾ, ಇವತ್ತು ಮನಸ್ಸು ಎಷ್ಟು ತೃಪ್ತಿ ಆಯಿತು ನನಗೆ ಅಂದರೆ ಹೇಳೋದಕ್ಕಾಗ್ತಿಲ್ಲ, ಅಷ್ಟು ತೃಪ್ತಿ ಇದೆ. ಇನ್ನು ನಮ್ಮ ಮಿಂಚು ಆಟ ಆಡೋದು ನಿಮಗೆ ತೋರಿಸ್ತಾ ಇದ್ದೆ ನನಗೆ. ಹೆಂಗೆ ಆಟಾಡ್ತಾಳೆ ನೋಡಿ, ಮನೆ ತುಂಬ ಪುಟ್ಟದಾಗಿ ಓಡಾಡ್ತಿರ್ತಾಳೆ. ಆಮೇಲೆ ನನಗೆ ಪೂಜೆ ಮಾಡಿದಾಗ ಗೊತ್ತಾಗಿದ್ದು ಈ ಧೂಪ ಧೂಪ ಅಂದರೆ ನಾನು ಕಪ್ ಸಾಂಬ್ರಾಣಿ ಯಾವಾಗಲೂ ಹಚ್ತಾ ಇರ್ತೀನಿ. ಸೊ ಕಪ್ ಸಾಂಬ್ರಾಣಿ ಖಾಲಿ ಆಗಿತ್ತು ಇವತ್ತು, ಕೆಲವೊಂದಷ್ಟು ಐಟಮ್ಸ್ಗಳು ಬೇಕಿತ್ತು. ಸೊ ನನಗೆ ಜಯಂತಿ ಇಲ್ಲ ಅಂತಿದ್ದಾಗ ಮನೇಲಿ ನನಗೆ ಏನಾದರೂ ಅರ್ಜೆಂಟ್ ಬೇಕು ಅಂತಿದ್ದಾಗ ನನಗೆ ಹೆಲ್ಪ್ ಆಗೋದೇ ಜೆಪ್ಟೋ. ಬೆಸ್ಟಲ್ಲಿ ಬೆಸ್ಟ್ ಫ್ರೆಂಡ್ಸ್. ಆ್ಯಕ್ಚುಲಿ ಜೆಪ್ಟೋ ನನಗೆ ಎಷ್ಟು ಯೂಸ್ ಆಗಿದೆ ಅಂತಂದರೆ, ಮೊನ್ನೆ ಕೀ ಬೇಕಿತ್ತು ಬೆಂಗಳೂರಿಗೆ ಹೋಗುವಾಗ, ಆ ಕೀನು ಸಮೇತ ನಾವು ಜೆಪ್ಟೋದಲ್ಲೇ ತರಿಸ್ಕೊಂಡಿದ್ದು. Within seven or eight minutes nine ಮಿನಿಟ್ಸಲ್ಲಿ ಬಂದುಬಿಡುತ್ತೆ. Because ಈ ಸ್ಲಾಟ್ಸ್ ಹಾಕಿರ್ತಾರೆ ಕೆಲವೊಂದೆಲ್ಲ, ಕೆಲವೊಂದಷ್ಟು ಗೋಡನ್ಸ್ಗಳನ್ನ ಅಲ್ಲಲ್ಲಿ ಹಾಕಿ ಟೆನ್ ಮಿನಿಟ್ಸ್ ಡೆಲಿವರಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಒಂದು ಗೋಡನ್ ನಮ್ಮ ಮನೆಗೆ ತುಂಬ ನಿಯರೆಸ್ಟ್ ಇದೆ. ಸೊ ಹಾಗಾಗಿ ಆರು ಏಳು ನಿಮಿಷದಲ್ಲಿ ಬಂದುಬಿಡುತ್ತೆ. ಸೊ ನಾನು ಆರ್ಡರ್ ಮಾಡಿ ಕೂತ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು
ಮೊಸರು, ಹಾಲು, ಕೆಲವೊಂದಷ್ಟು ತರಕಾರಿ. ಆಮೇಲೆ ಇದ್ರಲ್ಲಿ ಬರೋವಂಥ ತರಕಾರಿ ಎಷ್ಟು ಫ್ರೆಶ್ ಇರುತ್ತೆ ಗೊತ್ತಾ, ಟೇಸ್ಟು ಹಂಗೆ ಇರುತ್ತೆ, ಫ್ರೆಶು ಹಂಗೆ ಇರುತ್ತೆ. I don't know ಅದು ಯಾಕೆ ಹಾಗೆ ಅಂತೇಳಿ, ಬಟ್ ಇಷ್ಟ ಇಷ್ಟ ಆಗೇನೆ ತರಿಸ್ಕೊತಾ ಇದ್ದೀನಿ. ಇವಾಗ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೆವೆನ್ ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಇದೆಲ್ಲ ಆರ್ಡರ್ ಇಷ್ಟ ರೀ ನಾನು ನಿಮಗೆ ತೋರಿಸ್ತಾ ಇರೋದು. ಇಷ್ಟು ಆರ್ಡರ್ಸ್ ಆಲ್ರೆಡಿ ನಾನು ಮಾಡ್ತಾ ಇದ್ದೀನಿ ಅಂತ. ಇಷ್ಟು ದಿನ ವೇಟ್ ಮಾಡ್ತಾ ಇದ್ದೆ, ನನಗೆ ಏನೇನೆಲ್ಲ ಬೇಕು, ಅಡುಗೆಗೆ ಏನೇನೆಲ್ಲ ಬೇಕು. ಸೊ ನನಗೆ ಅಡುಗೆ ಮಾಡಬೇಕಂದ್ರೆ ಎ ಟು ಝೆಡ್ ಇರಬೇಕು ಫ್ರೆಂಡ್ಸ್, ಅದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗೆ ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ ಎಲ್ಲ ಜೋಡಿಸ್ಕೋಬೇಕು ಅಂತೇಳಿ ವೇಟ್ ಮಾಡ್ತಾ ಇದ್ದೆ, ಫ್ರಿಜ್ ಬರಲಿ ಫ್ರಿಜ್ ಬರಲಿ ಅಂತೇಳಿ. ಇನ್ನು ಫ್ರಿಜ್ ಬಂದಾಯಿತು ಅಂತಂದಾಗ ತಡ ಯಾಕೆ, ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗಾಗಿರ್ಬೋದು ನಮಗಾಗಿರ್ಬೋದು ಅಡುಗೆ ಚೆನ್ನಾಗಿ ಮಾಡ್ಕೋಬೋದು. ಆ್ಯಂಡ್ ಎಲ್ಲದೂ ಕೂಡ ಹೆಲ್ತಿಯಾಗಿರ್ತಕ್ಕಂಥ ಊಟ ಪ್ರಿಪೇರ್ ಮಾಡ್ಕೋಬೋದು. ಇನ್ನು ಎ ಬಿ ಸಿ ಜ್ಯೂಸ್ ಆಗಿರ್ಬೋದು, ಅದನ್ನೆಲ್ಲ ನನಗೆ ಡೈಲಿ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ಮಾಡ್ಕೊತಾ ಇದ್ದೀನಿ, ಅದನ್ನು ಕೂಡ ಡೈಲಿ ಮಾಡ್ಕೋಬೋದು. ಸೊ ಏನೇನೋ ಇದೆ ಫ್ರೆಂಡ್ಸ್ ತಲೆಯಲ್ಲಿ ಇರೋದು ಅಷ್ಟನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ನನ್ನ ಆರೋಗ್ಯ ಸರಿ ಮಾಡ್ಕೋಬೇಕು. ಆ ಲೆವೆಲಿಗೆ ಏನು ಕೆಟ್ಟೋಗಿಲ್ಲ, ಬಟ್ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಆರೋಗ್ಯ ಅನ್ನೋದು ಕೆಟ್ಟೋದಾಗಲೇ ಮೇಂಟೈನ್ ಮಾಡೋದಕ್ಕಿಂತ ಚೆನ್ನಾಗಿದ್ದಾಗ ಮೇಂಟೈನ್ ಮಾಡಿದ್ರೆ ನಮ್ಗೆ ಉಳಿಯುತ್ತೆ ಅಲ್ವಾ. ಸೊ ಹಾಗೆ ಮೇನಾಗಿ ನನ್ನ ಮಕ್ಕಳಿಗೋಸ್ಕರ ಕೆಲವೊಂದಷ್ಟು ಫಾಲೋ ಮಾಡಬೇಕಂತ ವೇಟ್ ಮಾಡ್ತಾ ಇದ್ದೆ. ಸೊ ಅದು ಕೂಡ ನೆರವೇರ್ತಾ ಇದೆ. ಇನ್ನು ವೇಟ್ ಮಾಡ್ತಾ ಇದ್ದೀವಿ ನಾವು, ಜೆಪ್ಟೋದಿಂದ ಆರ್ಡರ್ ಬರುತ್ತೆ ಅಂತೇಳಿ. ಮಕ್ಕಳಿಗೆ ಇವತ್ತು ಕಿಚಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮಿಂಚು ಹೊರಗಡೆ ಹಾಕಿರುವಂಥ ರಂಗೋಲಿನ ಫುಲ್ ಕೆಡಿಸ್ ಬಂದಿದ್ದಾಳೆ. ಅವಳನ್ನ ನಾನು ಆ್ಯಕ್ಚುಲಿ ಬಿಡಲ್ಲ ಹೊರಗಡೆ ಅವಳಿದ್ದಾಗ, ಬಟ್ ಈ ಥರ ಎದ್ದು ಅವಳು ಹೊರಗಡೆ ಹೋದ್ಲು ಅಂತಂದರೆ ಮುಗೀತು, ರಂಗೋಲಿ ಇಲ್ಲ, ಎಲ್ಲದೂ ಇಲ್ಲ. ಅವಳು ರಂಗೋಲಿ ಯಾಕೆ ಬಂದಿರ್ತಾಳೆ. ಇನ್ನು ಸೋಫಾ ಹತ್ತೋದು ಗೊತ್ತಿದೆ ಫ್ರೆಂಡ್ಸ್, ಹಿಡಿಯೋದು ಗೊತ್ತಿಲ್ಲ, ಕರೀತಿರ್ತಾಳೆ. ಯಾವಾಗಾದ್ರೂ ಹತ್ತಿ ನಿಂತ್ಕೊಂಡಿದ್ದಾಳೆ ಅಂತಂದರೆ ಕರೀತಿರ್ತಾಳೆ, ಬಾ ಅಮ್ಮ ಇಳಿಸ್ಕೊ ಅಂತೇಳಿ. ನಮ್ಮ ಚಿಟ್ಟಿ ಇಳಿಸ್ಕೊಂತಾನೆ ಸಮ್ಟೈಮ್ಸ್, ಚಿಟ್ಯಾ ಅಂತ ಕರೀತಾಳೆ ಗೊತ್ತಾ ಅವಳು. ಸೊ ಅದನ್ನು ಕೂಡ ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ ಯಾವಾಗಾದ್ರೂ ಅವಳು ಕರೆಯೋವಾಗ ಲೈವ್ ಆಗಿ. ಎಷ್ಟು ಚಂದ ಚಿಟ್ಯಾ ಚಿಟ್ಯಾ ಅಂತ ಕರೀತಾಳೆ. ನಮ್ಮ ಮನೇಲಿ ಈ ಗೊಂಬೆ ಬೆಳೀತಾ ಇರೋದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಎಷ್ಟು ಫಾಸ್ಟಾಗಿ ಬೆಳೀತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ. ಅವಳು ಪಾಡಿಗಳು ಎದ್ದು ಕುತ್ಕೊಂಡ್ಲು, ಮೂವ್ ಆನ್ ಆದ್ಲು, ಯಾವ್ದಾದ್ರು ಹಿಡ್ಕೊಂಡು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಹೆಜ್ಜೆನೇ ಬಂದ್ಬಿಡ್ತು, ನಡೀತಾ ಇದ್ದಾಳೆ. ಇವಾಗ ಮಾತು ಬರ್ತಾ ಇದೆ, ಮಾತಾಡ್ತಾ ಇದ್ದಾಳೆ. ಸೊ ಇವಾಗ almost one year one month complete ಆಯಿತು. ಸೊ ಇನ್ನೊಂದು ಟೆನ್ ಡೇಸ್ ಹೋಯ್ತು ಅಂತಂದರೆ ಟೂ ಮಂತ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಆಲ್ಮೋಸ್ಟ್ ನಮ್ಮ ಚಿಟ್ಟಿ ಒನ್ ಇಯರ್ ಟೂ ಮಂತ್ಸ್ಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದ, ಮೇ ಬಿ ಇವಳು ಮಾತಾಡ್ತಾಳೇನೋ. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಸೆವೆನ್ ಮಿನಿಟ್ಸಲ್ಲಿ ಬಂದಾಯಿತು ಜೆಪ್ಟೋಯಿಂದ ಆರ್ಡರ್.
ಬೇಸನ್
ಏನೇನು ತರಿಸಿದ್ದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಟೊಮೊಟೊ ಹಣ್ಣು ಹೈಬ್ರಿಡ್ಡು ತುಂಬ ಚೆನ್ನಾಗಿರುತ್ತೆ, ಸೊ ಹಾಗಾಗಿ ಅದನ್ನೇ ತರಿಸ್ದೆ. ಮತ್ತೆ ಆರ್ಡರ್ ಆಗೇನ್ ಅಂತ ಇರುತ್ತಲ್ಲ, ಸೊ ಅಲ್ಲಿ. ಆಮೇಲೆ ಇನ್ನು ಧೂಪ ಕೂಡ ಖಾಲಿಯಾಗಿತ್ತು ಫ್ರೆಂಡ್ಸ್ ಇವತ್ತು. ನನಗೆ ಆ್ಯಕ್ಚುಲಿ ಪೂಜೆ ಮಾಡುವಾಗ ಧೂಪ ಇರಲೇಬೇಕು, ಕಪ್ ಸಾಂಬ್ರಾಣಿ. ಸೊ ಇಲ್ಲ ಅಂತಂದರೆ ಅದೇನೋ ಮಿಸ್ ಹೊಡ್ಕೊಂಡಂಗೆ ಆಗ್ತಿರುತ್ತೆ.
ಕಪ್ ಸಾಂಬ್ರಾಣಿ,
ಹಾಗಾಗಿ ಇದು ಇದು ಫಸ್ಟ್ ಟೈಮ್ ಜೈ ಕಾಶಿ ಅಂತ ಹೇಳಿ ಬ್ರ್ಯಾಂಡು. ನಾನು ಸ್ವಲ್ಪ ಬ್ರ್ಯಾಂಡ್ಗಳನ್ನ ಜಾಸ್ತಿ ಬಿಲೀವ್ ಮಾಡ್ತೀನಿ, ಆಮೇಲೆ ನೋಡ್ತಾ ಇರ್ತೀನಿ. ಸೊ ಬ್ರ್ಯಾಂಡ್ಗಳಿಗೋಸ್ಕರನೇ ವೇಟ್ ಮಾಡೋದು. ಸೊ ಇದನ್ನು ನೋಡೋಣ ಇವತ್ತು ಹೆಂಗಿರುತ್ತೆ ಅಂತೇಳಿ ಫ್ರೇಗ್ರೆನ್ಸ್. ಇನ್ನು ಹಾಲು ಮೊಸರು ಎರಡು ತೊಗೊಂಡಿದ್ದೀನಿ. ಅದೇ ಬ್ರ್ಯಾಂಡ್ದೇ ಅಗರಬತ್ತಿ ಕೂಡ ತರಿಸ್ಕೊಂಡಿದ್ದೀನಿ. ಅಗರಬತ್ತಿ ಖಾಲಿಯಾಗಿತ್ತು.
ಅಗರಬತ್ತಿ
ನಮ್ಮ ಮನೇಲಿ ನನಗೆ ದೇವ್ರಿಗೆ ಹಾಕುವಂಥ ದೀಪ, ದೀಪದ ಎಣ್ಣೆ ಮತ್ತು ಅಗರಬತ್ತಿಗಳು ಮತ್ತು ದೀಪಕ್ಕೆ ಒಟ್ಟು ದೇವ್ರ ಪೂಜೆಗೆ ಏನೇನು ಇರುತ್ತೆ ಅದು ಯಾವುದು ಖಾಲಿ ಆಗಬಾರ್ದು. ಇನ್ನು ಸ್ವಲ್ಪ ಸ್ವಲ್ಪ ಇದ್ದಂಗಲೇ ತರಿಸ್ಕೊಂಡ್ಬಿಡ್ತೀನಿ. ಖಾಲಿ ಆಗಿದ್ರೆ ಮನ್ಸು ಒಂಥರ ಕಳವಳ ಅನ್ನಿಸ್ತಾ ಇರುತ್ತೆ ನನಗೆ.
ಇದೆಲ್ಲ ಫ್ರಿಜ್ಜಲ್ಲಿಡು.
ಇನ್ನು ಮೂಲಂಗಿ ನೋಡ್ತಿರಲ್ಲ ಎಷ್ಟು ಫ್ರೆಶ್ ಇದೆ ಅಂತೇಳಿ. ಆಮೇಲೆ ಇನ್ನು ಕ್ಯಾರೆಟ್ ಅಷ್ಟೂ ಅಷ್ಟೇ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಫ್ರೆಶ್ ಆಗಿರುತ್ತೆ. ಎಲ್ಲದೂ ಕೂಡ ಹಿಂಗೆ ಪ್ಯಾಕ್ ಮಾಡಿ ಕಳಿಸ್ತಾರೆ.
ಹ್ಮ್ ಹ್ಮ್
ಸೊ ಇಷ್ಟನ್ನು ತರಿಸ್ಕೊಂಡಿದ್ದೀನಿ. ಇನ್ನು ಮಿಂಚುಗೆ ಹಠ ಬಂದಿತ್ತು ಫ್ರೆಂಡ್ಸ್. ಹಠ ಬಂದಿದ್ದಕ್ಕೆ ಒಂದು ಸ್ವಲ್ಪ ಬಟ್ಲಲ್ಲಿ ಒಂದೆರಡು ಕಡಲೆ ಹಾಕೊಟ್ಟಿದ್ದೀನಿ. ಹೆಂಗೆ ತಗೊಂಡು ಹೋಗ್ತಾಳೆ ನೋಡಿ.
ಅಯ್ ಅಯ್ ಅಯ್ಯಯ್ಯೋ.
ಅದು ಚೆಲ್ಲುತ್ತೋ ಇಲ್ಲೋ ಗೊತ್ತಾಗಲ್ಲ, ಒಟ್ಟಿನಲ್ಲಿ ತಗೊಂಡೋಗಿ ಸೈಡಿಗೆ ಕುತ್ಕೊಂಡು ಅಕ್ಕನ ಥರ ತಿನ್ನಬೇಕು. ನೋಡಿ ದೊಡ್ಡವ್ರು ಏನು ಮಾಡ್ತಾರೆ, ಸಣ್ಣವ್ರು ಅದನ್ನೇ ಮಾಡ್ತಾರೆ.
ಹಾಂ, ಮಿಂಚು ತಿನ್ನು, ಮಿಂಚು ತಿನ್ನಮ್ಮ.
ಸೊ ಅವಳಿಗೆ ಏನು ಗೊತ್ತು ಬಟ್ಲದಲ್ಲಿ ಕಡಲೆ ಹಾಕಿಸ್ಕೊಂಡು ಹೋಗಿ ತಿನ್ನಬೇಕು ಸೈಡ್ಗೆ ಅಂತೇಳಿ.
ತಿಂತಾಂಡ?
ಇನ್ನು ಇದಿಷ್ಟೇ ಅಲ್ಲ, ಮನೇಲಿ ಎಂತೆಂಥ ತರಲೆ ಮಾಡ್ತಿದ್ದಾಳೆ ಗೊತ್ತಾ ಇವಳು.
ಏ ಮಿಂಚು,
ಆ ಫ್ರಿಜ್ಜು ಅವ್ರ ಅಕ್ಕ ಓಪನ್ ಮಾಡಿದ್ದಾಳೆ, ಹಾಲನ್ನು ತಗೊಂಡು ಓಡೋಗ್ಬಿಟ್ಟಿದ್ದಾಳೆ.
ಮುಚ್ಚು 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 ಮುಚ್ಚು. ಏ ಅಕ್ಕ, ಏನ್ ಬೇಕು ನೀಕೆ? ಜರ್ಕೆ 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 ಮಿಂಚು. ಹಾಂ, ತಕ್ಕೊಡು ತಕ್ಕೊಡು, ತೆಗಿ ಅದನ್ನ. ಹೆಂಗೆ ತಗೊಂಡು ಓಡೋಗ್ತಾಳೆ ನೋಡು ಅವಳು ಇವಾಗ. ಹಾಂ, ನೋಡೀಗ ನೋಡಿ ಇವಾಗ ನೋಡಿ ಇವಾಗ ಹಾಲು ತಗೊಂಡು ಓಡು. ಏ ಕಲಿ, ಏ ಕಲಿ, ಮೊಸರು ತಗೊಂಡು ಹೊಂಟ್ಲು.
ಕಲೆ ಕಲೆ kannada.
ಅಯ್ಯೋ, ಅಕ್ಕಂಗೊಂದು ಅವಳಿಗೊಂದು. ಹ್ಞೂ ಹ್ಞೂ ಏ ಏ ಏಯ್ ಏಯ್ ಪೆಟ್ಟ ಪೆಟ್ಟ the ಪೆಟ್ಟಿಗ್ದ the Minchu the the ಸಾಲ್ದ ಬಾರಮ್ಮ ಬಾರಮ್ಮ, ಸಾಕು ಬಾರಮ್ಮ, ಕರ್ಕೊಂಬರಮ್ಮ ಈ ಕಡೆ. ಮಿಂಚು the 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 ಮಿಂಚು ಬಿಡ್ದು. ಅಮ್ಮ ಬೊಮ್ಮು ಚ ಬೊಮ್ಮು ಮಿಂಚು. ಏಯ್ ಥೋ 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 the ಸಾಲ್ದಮ್ಮ ಸಾಲ್ದ ಸಾಲ್ದ. ಏ ಥೂ, ಇವಳನ್ನ ಇಟ್ಕೊಳೋದು ಹೆಂಗಪ್ಪ ನಾನು ಕೆಲಸ ಮಾಡಲಿ ದೇವ. ಹ್ಞೂ ತಿಶಿಂದ ಪಾಲ್ ತಿಶಿಂದ ಈ ಕಡ್ದ ದಾಯೇ ಜಲ್ದಿ ಜಲ್ದಿ, ಮಮ್ಮು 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 ಮಾಡ್ತೀನಿ ಮಮ್ಮು ಮಾಡ್ತೀನಿ. ಹ್ಞೂ ಮುಚ್ಚು ಮುಚ್ಚು ಮುಚ್ಚಮ್ಮ. ಹ್ಞೂ ಚಾಕ್ ಹೆಂಗೆ ಏನು ಬೇಕು?
ಯಾಯನ ಯಾಯನ ಬೇಕು.
ಯಾ ಯಾ ಬೇಕಂತೆ.
ಒಂದು ಸ್ವಲ್ಪ ಕಡಲೆಗಳನ್ನ ಬೌಲ್ಗೆ ಹಾಕೊಟ್ಟು ಇನ್ನು ಮಕ್ಕಳನ್ನ ಆಟಾಡೋಕೆ ಬಿಟ್ಟು ನಾನು ಒಂದು ಕುಕ್ಕರಲ್ಲಿ ಒಂದು ಟೀ ಲೋಟದಷ್ಟು ಅಕ್ಕಿ ಮತ್ತು ಒಂದು ಅರ್ಧ ಟೀ ಲೋಟದಷ್ಟು ತೊಗರಿ ಬೇಳೆನ ಹಾಕಿ ತೊಳೆದು ಇವಾಗ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಲೆ ಒಂದು ಟೊಮೊಟೊ ಹಾಗೆ ಒಂದು ಚಿಕ್ಕದಾಗಿರುವಂಥ ಕ್ಯಾರೆಟನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹೆಸರು ಕೂಡ ಹಾಕ್ತಾ ಇರ್ತೀನಿ, ಯಾಕಂದರೆ ಮಕ್ಕಳಿಗೆ ಶೀತ, ಕೆಮ್ಮು, ಕಫ ಈ ಥರದ್ದೆಲ್ಲ ಆಗಬಾರ್ದು ಅಂತ. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಕೊತ್ತಂಬರಿ ಜೀರಿಗೆ ಇದನ್ನೆಲ್ಲ ಹಾಕ್ತಿದೀವಿ ಅಂತಂದ್ರೆ ಮಕ್ಕಳಿಗೆ ಸೀರಿಯಸ್ಲಿ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ಇದ್ರ ಜೊತೆಲಿ ಒಂದು ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಮೆಣಸು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು ಕೆಲವೊಬ್ರು ಹೇಳ್ತಿರ್ತಾರೆ ಮಕ್ಕಳಿಗೆ ಸ್ಪೈಸಸ್ ಕೊಡಬಾರ್ದು ಹಾಗೆ ಹಿಂಗೆ ಅಂತ ಹೇಳಿ. ಬಟ್ ಆದರೆ ಮಕ್ಕಳೇನಾದ್ರು ತಿಂತಾ ಇದ್ದಾರೆ ಅಂತಂದರೆ ಸ್ಪೈಸಸ್ನ ಆ್ಯಡ್ ಮಾಡಲೇಬೇಕು. ಎಷ್ಟೊಂದು ಸ್ಪೈಸಸ್ಗಳು ನಮ್ಮ ಬಾಡಿಲಿ ಹಾರ್ಮೋನಲ್ ಬ್ಯಾಲೆನ್ಸ್ಡ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿನೇ ಮಕ್ಕಳಿಗೆ ಸಣ್ಣವರಿದ್ದಾಗಿಂದ ಎಲ್ಲದೂ ಕೊಡಬೇಕು ಅಂತ ಹೇಳ್ತಾರೆ. ಬಟ್ ಆದರೆ ಇತ್ತೀಚೆಗೆ ಅದೇನೋ ಗೊತ್ತಿಲ್ಲ, ಟ್ರೆಂಡೋ ಏನೋ, ಮಕ್ಕಳಿಗೆ ಅದು ಕೊಡಬಾರ್ದು ಇದು ಕೊಡಬಾರ್ದು, ಅಟ್ಲೀಸ್ಟ್ ಅವ್ರು ಏನು ಇಷ್ಟಪಟ್ಟು ತಿಂತಾರೆ ಅದನ್ನಾದರೂ ಕೊಡಿ ಅನ್ನೋದು ನನ್ನ ಒಪಿನಿಯನ್. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಮಿಂಚು ನಮ್ಮ ಸಣ್ಣೊಳಗೆ ಅಟ್ಲೀಸ್ಟ್ ಈ ಥರದ್ದು ಇಲ್ಲ ಅಂತಂದರೆ ಅವಳು ಸಪ್ಪೆ ಅನ್ನ ಊಟ ಮಾಡಲ್ಲ, ಸಕ್ಕರೆ ಅನ್ನ ಊಟ ಮಾಡಲ್ಲ, ಈ ಸ್ವೀಟ್ ಹಾಕಿರುವಂಥದ್ದು ಊಟ ಮಾಡಲ್ಲ. ಅಟ್ಲೀಸ್ಟ್ ಸ್ವಲ್ಪ ಸಾಂಬಾರು ಅದ್ಕೊಂಡು ತಿನ್ಸಿದ್ರೆ ಮಾತ್ರ ಊಟ ಮಾಡ್ತಾಳೆ. ಅದು ಎಲ್ಲರೂ ಊಟ ಮಾಡ್ಬೇಕಂತ ಏನಿಲ್ಲ ಫ್ರೆಂಡ್ಸ್, ಅವ್ರವ್ರ ಬಾಡಿ ನೇಚರ್ ತಕ್ಕಂತೆ. ಈವನ್ ಇವಾಗ ನನ್ನ ಮಗಳಿಗೆ, ದೊಡ್ಡ ಮಗಳಿಗೆ ಮೂರು ವರ್ಷ, ಅವಳು ಅನ್ನ ಸಾರು ಊಟ ಮಾಡಲ್ಲ. ಸೊ ನೋಡಿ ಎಷ್ಟು ಡಿಫ್ರೆನ್ಸ್ ಅನಿಸುತ್ತೆ. ಸೊ ಇಬ್ರಿಗೂ ಸರಿಯಾಗೋ ಥರ ಮಾಡಬೇಕಲ್ಲ, ಆ್ಯಕ್ಚುಲಿ ನಂದು ಚಾಲೆಂಜಿಂಗ್. ಬಟ್ ಈ ಥರದ್ದು ಅಂದರೆ ಖಾರ ಹಾಕ್ದಿರೋಂಥ ಆ ರೆಸಿಪಿಗಳನ್ನ ಇಬ್ರಿಗೂ ಸೇರ್ ಮಾಡ್ತೀನಿ ನಾನು ಮಾಡೋದಾಯ್ತು ಅಂದರೆ ಅವಾಗ ಇಬ್ರಿಗೂ ತಿನ್ನೋ ಥರ ಆಗುತ್ತೆ. ಇನ್ನು ಅನ್ನ ಎಲ್ಲ ಒಂದು ಮೂರು ವಿಷಲ್ ಆದಮೇಲೆ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನಾನು ಏನೇನು ಹಾಕಿದ್ದೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಎಷ್ಟು ನೀಟಾಗಿ ಸ್ಮ್ಯಾಶ್ ಮಾಡೋದಕ್ಕಾಗಿದೆ ನೋಡಿ. ಆ್ಯಂಡ್ ಇವಾಗ ಅವರಿಗೆ ಊಟ ಮಾಡಿಸಿದ್ದಾಯಿತು. ನಮ್ಮ ಮಿಂಚು ಮಲ್ಕೊತಾಳೇನೋ ಅಂತ ನೋಡಿದೆ, ಬಟ್ ಮಲ್ಕೊಂಡಿಲ್ಲ. ತಲೆ ಕೆಟ್ಟು ಹೊರಗಡೆ ಬಂದು ಆಟ ಆಡ್ಸ್ಕೊಂತ ಕೂತ್ಕೊಂಡಿದ್ದೀನಿ. ಹಾಗೆ ನಮ್ಮ ಮಿಟ್ಟು ಸ್ವಲ್ಪ ಮೊಸರು ಕೇಳಿದ್ಲು, ಅಮ್ಮ ಮೊಸರು ತಿಂತೀನಿ ಕೊಡು ಅಂತೇಳಿ. ಸೊ ಹಂಗಾಗಿ ಒಂದು ಬಟ್ಲಿಗೆ ಮೊಸರು ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಎಷ್ಟು ಚೆಂದ ಆಟ ಆಡ್ಕೊತ ತಿಂತಾ ಇದ್ದಾರೆ. ಆ್ಯಕ್ಚುಲಿ ಇವಳು ಸಣ್ಣವಳಿದ್ದಾಳಲ್ಲ, ಅಕ್ಕನ ಹತ್ರ ಹೋಗಿ ತಿಂತಾ ಇದ್ದಾಳೆ, ನನಗೆ ತಿನ್ಸು ನನಗೆ ತಿನ್ಸು ಅಂತ ಹೇಳಿ ಕೇಳ್ಕೊಂತ. ಸೊ ಜಯಂತ್ ಕೂಡ ಬಂದಾಯಿತು ವರ್ಕಿಂದ, ಅವ್ರು ಕೂಡ ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಹೊರಗಡೆ ತುಂಬ ಬಿಸಿಲಿದೆ ಫ್ರೆಂಡ್ಸ್, ಹೋಗೋದಕ್ಕಾಗ್ತಿಲ್ಲ ಮತ್ತು ಕೆಲಸ ಮಾಡೋದಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಆ್ಯಂಡ್ ಇವರಿಬ್ಬರದು ನೋಡಿ ಲವ್, ಸಿಬ್ಲಿಂಗ್ಸ್ ಲವ್ ಹೆಂಗಿದೆ ಅಂತಂದರೆ, ಅಕ್ಕ ಏನು ತಿಂತಿರ್ತಾಳೆ, ಅವಳಿಗೇನಾದ್ರು ಇಷ್ಟ ಆಯಿತು ಅಂತಂದರೆ ಹೋಗ್ತಾಳೆ, ಅವಳು ಕೊಡಲ್ಲ ಇವಳು ಬಿಡಲ್ಲ, ಹಾಗೆ ಇಬ್ರು ಕಿತ್ತಾಡ್ಕೊಂತ. ಈ ಸಣ್ಣದಂತೂ ಇದು ಮಾಡೋದೆಲ್ಲ ನೋಡ್ತಿದ್ರೆ ಒಂಥರ ಕಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಒಂದೊಂದೇ ಬೊಟ್ಟು ಅದ್ದಿ ಅದ್ದಿ ತಿನ್ನಿಸ್ತಾ ಇದ್ದಾಳೆ ಅವ್ರ ಅಕ್ಕ.
ಹ್ಮ್ ಹಗ್ ಸೇ ಏನು, ಹಗ್ ಹಗ್ ಸೇ ಏನಮ್ಮ, ಹಗ್ ಹಗ್ ಸೇ ಯಾಕಕ್ಕಿ, hug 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 ಸೇ ಮಿಟು ಮಿಟು ಹಗ್ ಸೇ ಹಗ್ ಹಗ್ ಸೇ ಮಕ್ಕಕ್ಕೆ ಹಗ್ ಸೇ ಹಗ್.
ಸೊ ಇನ್ನು ದಿವ್ಯಕ್ಕ ಬಂದು ಎಲ್ಲ ಕೆಲಸ ಮಾಡಿಟ್ಟೋಗಿದ್ರು, ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದಾರೆ. ಇನ್ನು ನಾನೇನು ಮಾಡ್ತಿದ್ದೀನಿ ಅಂದರೆ ಎಲ್ಲದೂ ಕೂಡ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಬಂದೆ. ಬಟ್ ಇದೆರಡು ಮರಗಳನ್ನ ಹಾಗೆ ಇಟ್ಬಿಟ್ಟಿದೆ, ಸ್ವಲ್ಪ ಗಲೀಜಾಗಿತ್ತು. ಸೊ ಹಾಗಾಗಿನೇ ಸ್ವಲ್ಪ ತೊಳೆದು ಸೈಡ್ಗೆ ಇಟ್ಟು ಎಲ್ಲದನ್ನು ಕೂಡ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಮಕ್ಕಳನ್ನ ಒಂದು ಸ್ವಲ್ಪ ತಮ್ಮನ ಮನೆ ಕರ್ಕೊಂಡೋದ್ರು ಜಯಂತ್, because ನನಗೆ ಒಂದು ಸ್ವಲ್ಪ ಕೆಲಸಗಳಿದೆ ಅಂತೇಳಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಸಾಧ್ಯ ಆದರೆ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಹೊರಗಡೆ ಹೋಗಬೇಕು. ಯಾಕಂದರೆ ನನಗೆ ಹೊರಗಡೆ ಹೋಗುವಂಥ ಮೀಟಿಂಗ್ಸ್ ಎಲ್ಲ ಅರೇಂಜ್ ಆಗಿಬಿಟ್ಟಿದೆ. ಸೊ ಹಾಗಾಗಿನೇ ಅವ್ರನ್ನ ಕಳಿಸ್ಕೊಟ್ಟೆ. ಯಾಕಂದರೆ ಅವು ಹೋಗೋದಕ್ಕಿಂತ ಮುಂಚೆ ಇನ್ನೊಂದಷ್ಟು ಕೆಲಸಗಳಿದೆ ಫ್ರೆಂಡ್ಸ್, ಅದನ್ನು ಮುಗಿಸ್ ಹೋಗಬೇಕು. ಒಂಥರ ಲೈಫ್ ಹೆಂಗೆ ಹೋಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಫುಲ್ ಫಾಸ್ಟ್ ಫಾಸ್ಟ್ ಜರ್ನಿ ಅನ್ನಿಸ್ತಾ ಇದೆ.
ಕೆಲಸ ಸಿಗೋದಕ್ಕಿಂತ ಮುಂಚೆ ಮೀನ್ಸ್ ಕೆಲಸ ಏನಾದರೂ ಜವಾಬ್ದಾರಿಗಳನ್ನ ಹೊತ್ಕೊಳ್ಳೋದಕ್ಕಿಂತ ಮುಂಚೆ ಖಾಲಿ ಇರ್ತೀವಿ, ಏನೇನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಸೊ ಸಿಕ್ಕದಾದ್ಮೇಲೆ ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಅನ್ಸುತ್ತೆ. ಮನುಷ್ಯನ ಸಹಜ ಗುಣ ಅಲ್ವಾ ಇದು, ಎಲ್ಲದಕ್ಕೂ ಒದ್ದಾಡೋದೇ ಕೆಲಸ ಒಂದು. ಸೊ ಇನ್ನು ಎಲ್ಲ ವಸ್ತುಗಳನ್ನ ಕೂಡ ಶಿಫ್ಟ್ ಮಾಡಿ ಅದಾದಮೇಲೆ ಇನ್ನು ಕೆಲಸ ಎಲ್ಲ ಮುಗೀತು ಅನ್ನೋ ಥರ. ಹಾಗೆ ನಾನು ಕೂಡ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಳೆ ನೆಕ್ಸ್ಟ್ ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ವರೆಗೂ ಏನೇನೆಲ್ಲ ಆಗುತ್ತೆ, ಫುಡ್ ರೋಟೀನ್ಸ್ ಆಗಿರ್ಬೋದು, ನನ್ನ ಜರ್ನಿ ಆಗಿರ್ಬೋದು, ದಿನನಿತ್ಯದ ನನ್ನ ರೋಟೀನ್ಸ್ ಆಗಿರ್ಬೋದು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನಂತರ ಎಕ್ಸೈಟೆಡ್ ಆಗಿದ್ದೀನಿ. I think ನೀವು ಕೂಡ ತುಂಬ ಜನ ವೇಟ್ ಮಾಡ್ತಾ ಇರ್ತೀರಿ. I am so happy for you all. ಯಾಕಂದರೆ ವೇಟ್ ಮಾಡಿದ್ದು ಕಮೆಂಟ್ ಹಾಕಿ ನನಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ. ಆ್ಯಂಡ್ ಈ ಲಾಗ್ ಇಷ್ಟ ಆಗಿದೆ ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ. I hope ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Thanks for watching this video. Have a nice day. Take care. Bye.